ಅಯ್ಯಬ್ಬ, ನೀ ಅಲ್ದಾಗಲ್ಲ ಅನಾರ್ ಕೂತದಂತ ಹೇಳ್ರೆ ಗಡಿ ಕೈ ಜಡ ಅದು ತಿಕ್ಕಂದ್ರೆ
ಸಿದ್ವಾ, ಏ ಸಿದ್ವಾ, ಸಿದ್ವಾ, ಏ ಸಿದ್ವಾ, ಸಿದ್ವಾ, ಎಂತ ಕಿವಿ ಹೊಟ್ಟೆ ಆಯ್ತು ನಿಂಗೆ? ಕರಿತ್ಕೆ ಅಂತಿಲ್ಲ ನಿಂಗೆ?
ಎಂತ
ಎಂತ ಕೇಳ್ರೆ ಎಂತ ನೆನ್ಸಿದೆ ನೀನು?
ಯಾರನ್ನ?
ಅಲ್ಲ, ನಿನ್ನ ಮನ್ಸಿಗೆ ಎಂತ ಮಗಿತ್ತು ಈಗ ಗೇಮ್? ನಾನು ಆಷಾಢ ತಿಂಗಳ ಮಗಿತ್ತ ಅಂದ್ರೆ ಹೇಳ್ರೆ ನಾನು ನಟ್ಟಿ ಮಾಡಬಾರ್ದೇನ?
ನನ್ನ ಮನ್ಸಿಗೆ ಆ ಸೈಡ್ ತಿಂಗಳ ಮಗಿ ನಿನ್ನ ಮನ್ಸಿಗೆ ನಿನ್ನೊಟ್ಟಿಗೆ ಗೆದ್ದೆ ಮನ್ಕಂಡೇನ ನಾನು?
ಗೆದೆ ಮನ್ ಮೇಲೆ ಅಲ್ಲ ಮರೈತಿ, ಹಾರ್ಸ್ಕೊ ಹೋಗ್ತೇನೆ ನಾನು.
ಹಾಂ,
ಹಾರ್ಸ್ಕೊ ಹೋಗ್ದ?
ಯಾರನ್ನ ಯಾರನ್ನ ಆಡ್ಸ್ಕೋದು?
ಹಾ, ಇಷ್ಟು ವರ್ಷ ಏನ್ ಮಾಡ್ತಿದ್ದೆ ನೀನು?
ಯಾರನ್ನ ಆಡ್ಸ?
ಏನ್ ಮಾಡ್ತಿದ್ದೆ ಇಷ್ಟು ವರ್ಷ?
ಎಷ್ಟೊತ್ತಿಗೆ ಎಷ್ಟೊತ್ತಿಗೆ?
ಹಾ, ಇಷ್ಟು ವರ್ಷ ಏನ್ ಮಾಡ್ತಿದ್ದೆ? ನನ್ನ ನಟ್ಟಿ ಯಾರ ಮೇಲೆ ನೀನ್ ಮಾಡ್ತಿದ್ದಲ್ದ?
ನೀನು ಯಾವನ? ನೀನು ಯಾವ್ದಾಡ್ ಕೋಲನಲ್ಲಿ ನಿನ್ನ ಟ್ಯಾರ್ ಮೇಲೆ ನಾನು ಮಾಡ್ಕ ಸತ್ತ ಹೋಯ್ದೆ. ಆ ಸೈಡ್ ತಿಂಗಳು ಎರ್ಗಿ ಎರ್ಗಿ ಮೈ ಮೇಲೆ ಬಪ್ಪಲರಿಗೆ ನಿನ್ನ ಅಪ್ಪನ ಮನೆಗೆ ಎಲ್ಲಿ ಹೋಯ್ದೆ ನೀನು? ಮಾತಾಡ್ತಾ ಈಗ ಕಪ್ಪಲ್ ಹೂ ಶ್ರೀಕಾಂತ್ ಈಗ
ಈ ಕಪಲ್ ಹೋಗೋದು ಅಷ್ಟು ಸುಲಭ ಇಲ್ಲಕ್ಕ, ಕಪಲ್ ಹೋಗೋದು ಸತ್ಯ ಅಂತ ನೀನು.
ಮಾರಾಯ ಮಂಗುಜ್ಬಿ ಬಿಸಾಡೋದು ಮಾವಿನಕಾಯಿ ಗೋಯ್ಟ್ನ ಮನೆ ಇದ್ದೆ ನೀನು ನನ್ನ ಕೆಲ ಮಾತಾಡುದ?
ಈಗ ನಂಗೆ ಮಕ್ಕಳು ಮಾಡ್ಬೇಡ ನೀನು, ಮಕ್ಕಳು ದೊಡ್ಡ ಓಡ್ಸ್ ಹಾಕ್ತೀಗ ನೀನು.
ನೀನು ಮಳಗಲಾಪಂಗೆ ಕಡುಕಲ್ ಮಗಿನ ಹೊತ್ತಿಗೆ ಹರ್ಕೋತ ಗಾಳಿಗೆ ಹರ್ಕೋ ಅಂದಳಿ. ಈಗ ನನ್ನ ಕೆಲ ನಿನ್ನ ಜಮನೆಯಲ್ಲಿ ನಿನಗ
ಈಗ ನಾನು ನಿನ್ನ ಹತ್ರ ತಮಾಷೆ ಮಾಡೋಕ್ ಬಂದದ್ದಲ್ಲ. ಅಲ್ಲ ಮರೈತಿ, ಇಷ್ಟು ವರ್ಷ ನನ್ನ ಗೆದ್ದಿ ನಟ್ಟಿ ಆರ್ಮೇಲೆ ನೀವೆಲ್ಲ ನಟ್ಟಿ ಮಾಡ್ತಿದ್ದ ಹೌದಾ?
ನೀನು ಯಾವನ? ನಿನಗೆ ದಿನಟ್ಟಿಯರ ಮೇಲೆ ನಾನು ಯಾಕೆ ಮಾಡ್ಕ?
ಒಂದು ನಟ್ಟಿ ಬಾಬ್ ಕೇಳಿದ್ರೆ ಖಾಲಿ ಬೀಳುಕ್ ನಿಮ್ಗೆ.
ನಂಗೇನು ಹರ್ಕತಿಲ್ಲ. ಹೋದ ದಾಡ್ ಮೀಸ್ ಅಂತಂದು ಇಡ್ಸ್ತಲ್ಲ, ಇಡ್ಸಿ ನೋಡೋಣ ತಂದ ನಡ ನಡ.
ಹೌದು, ಈ ವರ್ಷ ಮಿಷನಾಗೆ ತಗೋಬತ್ತೀನಿ ನಾನು. ನಿನ್ ಗೆದ್ದಿ ಮೇಲೆ ಹಾರ್ಸ್ಕೋತಿ ಕಾಣ, ಯಾಕೆ ಕಾಣ್ ಯಾರಿಗೆ ಹೇಳತ್ ನೀನು?
ಪಾಪೆಲ್ಲ ಪಾಪೆಲ್ಲ ಈ ಹಬ್ಬ ನಿನ್ಗೆ ಯಾತಿ ಹೋಯ್ಲ ಅಯ್ಯಣ್ಣ ಮಾಹಿತಿ ಕಾಣಿ ಹೊಡ್ಕದಾಗಿತ್ತು ಮನೆ ಕಾಣಿದಂಗೆ ಅಲ್ದ ಇದ್ರೆ ಏನನ್ ಗಿರಸಿದೆ ನೀನು?
ಹಾ, ನೀನೇ ಸಯ್ಯ ಊರಾಗ ನಿಮ್ಮೊಳಗೆ ಆಯ್ತಾ ಪುರ, ನಿಮ್ಮೊಳಗೆ ಆಯ್ತಾ? ಅಬ್ಬಾ ಅಬ್ಬಾ ಅಬ್ಬಾ, ಕಾಣಿ ಬರೋ ಹೆಂಗ್ ನಟ್ಟಿ ಮಾಡ್ತೆ ಕಾಣ್ತೀನಿ ನಾನು.
ಏನನ್ ಗಿರಸಿದೆ? ನಿಂಗೆ ಏನಾರು ಮನಿ ಬಲ್ಲ ಒಂದು ಹೆಂಗ್ ಸಿಪ್ಪಂಗೆ ಹಿಂಗೆ ಬಂದು ಮಾತಾಡ್ತೀಯಲ್ಲ, ನಿನ್ಗೆ ಏನಾರು ಅರ್ಮಾರ್ ಇತ್ತಾನೆ ನಿನಗೆ?
ಹೆಂಗ್ಸ ನೀನ್, ಹೆಂಗ್ಸ ನೀನ, ನಿನ್ನ ಮಾರಿ ನೀ ರಾಕಾಶಿ ನೀನ.
ಹಾ, ಅಯ್ಯೋ ರಾಕೇಶ ನೀನ, ನಿನ್ನ ಸಂತಂದವ್ ರಾಕೇಶ್ರ ಹೌದಾನ?
ಈಗ ಸಂತಾನವಾ? ನನ್ ಸಂತಾನರ ಅಲ್ಲ, ನನ್ ಸಂತಾನ ಕಂಡಿದ್ದೆ ನೀನ.
ಹಾ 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 ಕಾಣ್ದೆ ಹೆಣ್ಣ ನೀವು ಹೆಂಗಿನ ಒಂದಡಿ ದೊಗಡಿ ನಿನ್ನ ಅಪ್ಪ ನಿಂಗೆ ಹೇಳತ್ತು, ಮತ್ತಾರಿದ್ರು ಇಲ್ಲ ನಿನ್ನ ಅಜ್ಜ.
ದೊಗಡಿಯಲ್ಲೋ ಯಾರಿಗೆ ಹೇಳುತ್ತೆ ನೀನ? ಯಾರಿಗೆ ಹೇಳ್ತಾರೆ ನೀನ? ಕಪಾಲ್ ಹೋಗು ಮತ್ತೆ ಮಂಡಿ ಹೊಡೆದಾಕ್ತೀಗ ನೀನು.
ಮಂಡಿ ನನ್ನ ಮಂಡಿ ನೀಕ್ವಾ ನಿನ್ನ ಕೈಗೆ, ನನ್ನ ಮಂಡಿ ನೀಕ್ವಾ ಇಲ್ಕಣ ಕಾಲಡಿ ಹಾಕ ಚಾವಣಿ ವರ್ಧ ಹೊರಕ್ಕಿದ್ದೀನಿ ನಾನು ಹೇಳಿದ್ದಿ.
ಏನು ಮತ್ತೆ ಮತ್ತೆ ಇಡಲ್ ಹೋದು, ಮತ್ತೆ ಇಡಲ್ ಹೋದು, ಎಂತ ವರಿತ್ತ ಮತ್ತೆ ಬಂದಲ್ಲ ಬಾ ಇಲ್ಲ ಬಾ ನೀನು, ಬಾ ನೀನು ಮಂಡಿ
ಅಯ್ಯಪ್ಪ ದೇವ್ರ, ಇವನಿಗೆ ಎಂತ ಕೀಳಾಳಿತ ಎಂತನ? ಅಲ್ಲ ಸಿದ್ವ, ಅವನಿಗೆ ದುಡ್ಡು ತಕೊಂಡಿದ್ದ ಅವನ ಕೆಲೆ, ಇವನ್ ಕೆಲೆ.
ಯಾರ ಕೆಲ? ಇವನ್ ಕೆಲ ದುಡ್ಡು ತಕಂಕೆ. ನನ್ನ ಗಂಡನ ಕೆಲ 173 ರೂಪಾಯಿ ಸಾಲ ಮಾಡಿ ಸತ್ತಿದ, ಇವನ ಕೆಲ ನಾನು ದುಡ್ಡು ತಕಂಕೆ.
ಬೇಡ ರೊಕ್ಕ, ಬೇಡ ರೊಕ್ಕ ಪೇಟೆಗೆ.
ನಿನ್ನ ಅಪ್ಪ ಕೊಡ್ತಾನ ಅದ್ರ ಖರ್ಚ
ಮತ್ ಮನೆ ಮನೆ
ಅಲ್ಲ ಮರತ್ಯ, ನಾ ದೂರಿನ ಕಣ್ ಕಟ್ಟಿದ ವರ್ಷ ಹತ್ತ ಎಣಿಸ್ಕೊಂಡಿದೆ.
ಅಲ್ಲ,
ಹಂಗೆ.
ನಿನ್ನ ಕಪಾಲ್ ಹೋಗೋದ್ರಸ್ತೀನಿ, ನಿನ್ನ ಕಪಾಲ್ ಹೋಗು.
ಆಡ್ದಂಗೆ ಇತ್ತು, ಆಡ್ದಂಗೆ ಇತ್ತು. ಅಯ್ಯಬ್ಬ,
ಓಯ್
ಕಪಾಲ ಹೋಗೋದ್ರಸ್ತೀನಿ ನೀನು.
ಆ ಟೈರ್ನಿಗೂ ಕತ್ತಕಣ್, ಟೈರ್ನಿಗೂ ಕತ್ತಕಣ್, ಕಪಾಲ್ ಹೋಗೋದ್ರಸ್ ನಾವು.
ಅಲ್ಲ ಅಲ್ಲ ಸಿದ್ಧ.
ಈಗ ಕಪಾಲ್ ಹೂಗಂದ್ರೆ ಬಾಗಳ ಮರ್ನಾಗ ಬಾಗಳ ಹೂಗನ್ಗಿರೇಸಿದೇನ ನೀನ?
ಹಾ ಹಾ ಹಂಗಿರೇಸಿದ್ಯಾ?
ಅಲ್ಲಡ್ಸಿ ಕೇಳುದ್ಯಾ?
ಅಲ್ಲ
ಏನನ್ ಮಾಡಿದೆ ನೀನು?
ಏನೋ ಊರ್ ಪೂರ ನಿಮ್ಮೂರ್ ಜನದೊಳಗೆ ಆಯ್ತು ನಿಮ್ಮ.
ಅಯ್ಯಕ್ಕ ಅಯ್ಯಕ್ಕ
ಅಯ್ಯ
ಮೊನ್ನೆ
ಅಯ್ಯಕ್ಕ,
ಅಲ್ಲ, ಇವೇ ಅಂತ ಜಿಗಿನ ನೆಳಕಂಡು ಹಾರ್ತಾ
ಬರ್ಕೊಟ್ಟಿರಲ್ಲ ನಮ್ಗೆ.
ನಮ್ಮನೇಲಿ
ಇವ.
ಜಿಗಿನಾಕ ಹಾಗೆ ಇಲ್ಕಣ ಈಗ ಪದ್ವಾ
ಅಲ್ದಿರುವ
ಹಾ ಎಂತ ಬೇಡ?
ನಿಂಗೆ ಬ್ಯಾಡ ಇದ, ನಿನಗೆ ಅಧಿಕ ಪ್ರಸಂಗ. ನಾನು ಅವಳ ಹತ್ರ ಮಾತು ನಿಂದೆ ಅಂತ ಮತ್ತೆ ನಿಂದ.
ಅವಳ ಹತ್ರ ನನ್ನ ಹತ್ರ ಮಾತಾಡ, ಅವಳ ಹತ್ರ ಎಂತ ಮಾತಾಡ್ತೀನ?
ಮಾತಾಡುವ ಮಾತಾಡುನಲ್ಲ.
ಮಾತಾಡ.
ಅಲ್ಲ
ಅಲ್ಲ ಇವಳ ಇಡೀ ಆಷಾಢ ತಿಂಗಳ ಆಪಲಾರಿಗೆ ಎಣ್ಣೆ ಕುಡ್ಕ ಸತ್ತು ಬಿದ್ದಿದೆ. ಈಗ ಬಂದ್ಕಂಡು ನೊಟ್ಟಿ ಮಾಡ್ತ ನಮ್ಮರ್ ನೊಟ್ಟಿ.
ಹೌದು, ನಟ್ಟಿ ಅಂಕ ಇವಾಗ ಅಂಪಿ ಹೇಳ್ದಲ್ದ,
ಗೌಜ.
ಹಾ,
ಅಲ್ಲ
ಹೊಟ್ಕೆ ಅಡಿತಿ ನೋಡುದಿಲ್ಲ ಅನ್ಕಂಡ.
ನಡುದಿಲ್ಲ ಅಂತ ಹೇಳ್ದಲ್ಲ, ತೊಂತಿಮ್ದೆ ತೊಂತಿಮ್ದೆ ಒಳ್ಳೇದಾಗ್ತದೆ
ನೋಡು ಬಪ್ಪ ಅರ್ಧ ಬ್ಯಾಡ್ದೆ ಹೋಯ್ತನಲ್ಲ.
ನನ್ ಗೆದ್ದೆ ನಾನು ನೋಡ್ತೀನಿ ಅಂತ ಹೇಳುತ್ತೆ.
ನೀನ್ ನೋಡಿದ್ರೆ
ನೋಡ.
ನಾನು
ಈ ಕಡೆ
ಸಾಯ ಹೋಗ,
ನೋಡ್ತೀನಿ, ನಾನು
ನಾವು ಹೇಳ್ತ ನೋಡು
ನೋಡಿದ್ರೆ ಸಾಯಿ, ನಂಗೆ ಅಂತ ಹೇಳ್ತೀನಿ.
ನನ್ ಗೆದ್ದೆ ನಾನು ನೋಡ್ತೀನಿ.
ಸಂಜುವ.
ನೋಡು,
ಅಲ್ಲ, ಇಷ್ಟು ವರ್ಷ ನನ್ನ ಗೆದ್ದಿ ನಟ್ಟಿಯಾರ್ನಲ್ಲ ನೀವು ಮಾಡ್ತೀನಿ ನೀವು.
ಅಲ್ಲ
ಅದೇನು ಗೌರ್ಮೆಂಟ್ ಬರ್ದಾಕಿರಾ?
ಹ ಅಲ್ಲ, ನನ್ ಕೆಲ ಮತ್ತೆ ಕೇಳ್ಕ ನೀನು ನಟ್ಟಿ ಮಾಡೋದು.
ಹಂಗನಲ್ಲಿ ಬರ್ದಾಕಿರಾ? ನಿನ್ನ ಹತ್ರ ಅಂತ ಕೇಳ್ತ ನಿನ್ನ ಹತ್ರ.
ಇವು ಯಾವ ಊರ್ದು ಅರಿಯನಳಿಕೆ
ಹಾ
ನಾವೇನು ಮೇಲಿನ ಹಾಸ್ಕ ಹಬ್ದ ಈ ಮಿಷನ್ನ
ಹಾರ್ಸ್ಕೊಂಡು ಅಲ್ದಿ ಕಳ್ಸ್ಕೊಂಡು ಹೊತ್ಕೋ ಹೋಗ್, ನಂಗೇನು?
ಹೊತ್ಕೊಂಡು ಹೋಗ. ಕಳ್ಸು ಕನ್ನಡಿ ಹಾಕಿ ಹೊತ್ಕೊಂಡು ಹೋಗ.
ಇದು ಇಲ್ಲಿಗೆ ಹಾತಿಲ್ಲ, ಇಲ್ಲಿಗೆ ಹಾತಿಲ್ಲ.
ಎಲ್ಲಿಗತ್ತ?
ಪಂಚಾಯತ್ ಅಶೋಕನ ಕರ್ಕೊ ಬರ್ತೀನಿ ನಾನು.
ಆಗ ಅಶೋಕನ್ ಕರ್ಕೊ, ಅಶೋಕನ ಅಪ್ಪನ ಕರ್ಕೊ ಬಾ, ನಂಗೇನು? ಅಶೋಕ್ ನಿಂಗೆ ಹೆದರ್ಕೊಂಡಿತ್ತೇನೆ ನಾವು.
ಅದೇ
ಎಂತ ಹೆದರ್ಕಲ್ಲ?
ಖಂಡಿತ
ಅಶೋಕ್ನಿಗೆ ನಾವೊಂದು ಓಟು ಹೊತ್ತು ಕೊಯ್ಯಲ್ದಲ್ಲ, ಒಂದು ಕುರ್ಚಿ ಮೇಲೆ
ಅಲ್ದೆ.
ಹಾ
ಕೂತದವ ಬಂದ್ ಮಾತಾಡ್ಲಿ ಅವನ.
ಅಲ್ಲ, ಈಗ ಅಶೋಕನ ಹೆಸರಲ್ಲಿ ನಾವು ಮನೆಗೆ ಹೆಸರು ಬೆಚ್ಚುತ್ತಾ?
ಓಟ್ ಹಾಕೋಲ್ಲ ಅವರಿಗೆ, ನಮ್ಮನೆ ಗೋಳೆ
ನೀ
ಹೌದಾ?
ಮೆಟ್ಟದವ.
ಮಾತಾಬೇಡ, ನೀ ಮಾತಾಬೇಡ.
ಹಾ
ನೀನೇನ ದೊಡ್ಡ ಜ್ವಾಗಲಲ್ಲ ನಿಂದ, ನಿನ್ನೇನ್ ಜ್ವಾಗಲಲ್ಲ.
ನೀನು ನಟ್ಟಿ ಅಲ್ಲ ಅಂತ ಬಂದ್ಯ ನೀನು ನಟ್ಟಿ ಅಲ್ಲ.
ಎಲ್ಲ ಮಮ್ಮ
ನಾನು ಈ ಕಾಲ ಬೇಕಂದೇ 30 ಅಡಿ ಮೊದಲು ನಟ್ಟದ್ದು, ಬೇಕಂದೇ 30 ಅಡಿ ನಟ್ಟದ್ದು ಅಲ್ದ.
ನಟ್ಟು ದೊಡ್ಡ ಆಯ್ತು ನೀನು, ಒಳ್ಳೆ ಆಯ್ತು ನಟ್ಟದ್ದು.
ಎಂತ ನಟ್ಟದೊಳ್ಳ ಆಯ್ತು.
ಇಟ್ಕೊಂಡ್ರೆ ಮೊನ್ನೆ ಆಟೋ ದಿವಸ ಅಂತ ಎಷ್ಟು 2-3 ತಿಂಗಳ ನಾನು ಚೌತು ಕೂತದ್ದು ಮನೆ ಬಲಗ ಬೆಳಕಿನ ಸೇವೆ ಕೊಡ್ತೀನಿ ಹೇಳಿ.
ಹಾ ಹಾ
ಈ ಮಗ ಏನು ಮಾಡಿಪ್ಪ?
ಎಂತ ಮಾಡ್ದ?
ಇಡೀ 2-3 ತಿಂಗಳು ನಾನು ಚೌತು ಕೂಕಂಡ ಸ್ವಲ್ಪ ಅದನ್ನು ಬಿಟ್ನ
ಹಾ
ಏನ್ ಈ ಚೌತಿ ಕೂಕೊಂಡ್ರೆ ನಾನೇನಂತ ಬೊಗಣಿ ಮೀನು ಸಾರ್ ತೆಗ್ದ ನಿಮ್ಮ ಮನೆ ಕಣಕ್ ಜೊಲಿನ?
ಹಾಕಿದ್ರೆ ನೀ ಯಾವ್ದೇ ಮೆಟ್ಟಿ ಕೂಕಂತಿಲ್ಲ ನಾನು ನನ್ನ ಕಣ್ಣು ಕಿಚ್ಚಿಡುಕ
ಹಾ ಹಾಗೆ ಮಾಡ್ತಿತ್ತ.
ಚೌತು ದೊಡ್ಡ ಜ್ವಾಳ ಏನು ಊರಾಗೆಲ್ದೆ ಚೌತು ಕೂಕೊಂಡ್ರೆ
ಅವಕ್ಕಿಗ ದೇವ್ರ ಹೆದರಿಕಿತ್ತ ನಮ್ಗೆ, ಹೆದರಿಕಿತ್ತ
ಆಂಟು ಅಂದ್ರೆ ಕುಶಲ ಆಯ್ತಾ? ಹಾ, ನಿನಗಿತ್ತಲ್ಲ
ಹೆದರಿಕೆಲ್ದಿ ನಿಮ್ಗೆ ದೇವ್ರ ಹೆದರಿಕೆಲ್ದಿತ್ತು.
ಒಳ ಬಳ ಅಬ್ಬಿ. ಹೌದಾ ನಮ್ಗೆ?
ಅಲ್ದಿರೋ ಸಿದ್ವಾ ಈ ಮರೈನಿಗೆ ಒಂದು ಗ್ವಾಯ್ ಅಡ್ರ ಕಡ್ದ್ರೆ ಹಂಗಾರೆ ಇವನು ಸೋನಾರೇ
ಹಾ, ಬಸ್ ಮನಿ ಬಾಲಿಗೆ ಬರ್ತಿರಲ್ಲ
ಹೌದು
ಬತ್ತಿಲ್ಲ.
ಆಂಟದ ಬಸ್
ಅದ 3 ಕ್ವಿಂಟಲ್ ಆಗ್ತಾರೆ, 3 ಕ್ವಿಂಟಲ್ ಗಾಬಿ ಜಾತ್ರೆಗೆ. ಅದ
3 ಕ್ವಿಂಟಲ್.
ಅದೇ
ನಿಮ್ಮ ಕೊಡು ಮಗ.
ನಿಮ್ಮ ಮನೆಗಿದ್ದ ಮಾನ್ಸನ್ ಪೂರ ತಕ್ಕಡಿ ಮೇಲೆ ತೂಗ್ಸ್ರು 3 ಕ್ವಿಂಟಲ್ ಆಗ. ನಿನಗೆ ವಾಯ್ ಮಾಡ್ದೆ 3 ಕೆಜಿ ಗಾಯ್
ಆಗ
ಅಲ್ಲ ನಿಮ್ಮ ಅಲ್ಲ
ಆಯ್ತಾ?
3 ಕ್ವಿಂಟಲ್ ಆಯ್ತಾ?
ಇಡೀ ಊರು ನಿಮ್ಮ ಮೂರು ಜನ ಹೆಂಗಸ್ರೊಳಗೆ ಆಯ್ತಾ?
ಹಾ,
ಇಡೀ ಮೂರು
ಹೌದು, ಆಯ್ತಾ, ಆಯ್ತಾ,
ಕಡಿಕೆ ಆ ಬಾಬಿ ಅಕ್ಕ ಮನಿ ದಾರಿ ಮಕ್ತಿ ಕೊಟ್ಟ
ಕಡಿಕೆ. ಹಾ, ಕಣ್ಣದಂಗೆ ಕೊಟ್ಟಾಳಲ್ಲ ಮನೆ
ಹೌದು.
ನಿನ್ ಸುದ್ದಿ ಹೇಳ್ತಿದ್ದಾಳೆ ಅವ್ರು, ಸುಶೀಲಕ್ ಹೇಳ್ತಿದ್ದಾಳೆ ನಿನ್ ಸುದ್ದಿ.
ಕಣ್ಣದಂಗೆ.
ಸುಶೀಲಕ್ಕಲ್ಲ ಕೇಳಿದ್ರ
ನೀನೇನ್ ದೊಡ್ಡ ಗಾನಾದಾಳ ಅಲ್ಲ ನೀನು.
ಸೊಸಿಲಾಕಿನ ಮನೆ ಬಾಲ ವರ್ಕದ್ ನೀನು, ನಾವು ಹಾಗಿದ್ದಾರ ಮನೆ ಬಾಲ ವರ್ಕುದಿಲ್ಲ ಮರ ಸತ್ತಾನ.
ಬಿಡು ಕೋಯ್ ನೀನು ನಾನಲ್ಲ ವರ್ಕೋರ್ ಅಲ್ಲ ನಾವು ಮರದಿ ಸತ್ತಾನ
ಹಾ, ಈಗಣ ಜೀವದಾಗ ಒಂಚೂರು ಸೊಪ್ಪುರ ಇದ್ನಂದ್ರೆ ಅಪ್ಪ ನಂಗೆ ಹಾಕ ಬಂದ.
ಬಂದೆ ಹೆದರ್ಕಂಬ್ರ
ನೀನು ಅಪ್ಪ ನಂಗೆ ಇಟ್ಕೊಂಡು ನಾನು ಹೆದರ್ಕೊ
ಅಪ್ಪ ನಂಗೆ ನಿಂತ್ಕೊಂಡಿದ್ದೇನೆ ಅಪ್ಪ ನಂಗೆ
ಅಪ್ಪ ಮಗಳೆಲ್ಲ ಮಂದ ಹಂಗೆ ಬೇಡ್ತಾವ
ಬೇಡ್ತವೆಲ್ಲ.
ಬೇಡ್ತಾವ ಯಾರು? ಬೀಳ್ತಾವ ನೀವು.
ಹಾ,
ನಮ್ಗೆ ಹೇಳತ್ ನೀವು
ಆದ್ರೂ
ನಮ್ಗೆ ಅಂತ ಹೇಳ್ತಾರೆ.
ಅಲ್ಲ, ವಯಸ್ಸಾಕ್ದಂಗೆ ನಮ್ಮ ಮನೆಯಾರ ಹೊದ್ದು ತೆಗ್ದಿರ, ಅವ್ರು ಹೊದ್ದು ದಾಟೋಕಾಯಿ ನಮ್ಮ ಹತ್ರ ಹೊರ್ಚು ಬಿಟ್ಟು ಕೇಳಿ ನಮ್ಮ ಹತ್ರ.
ಈ ನಮ್ಮನೇನಲ್ಲಪ್ಪ
ಎಲ್ಲಿತ್ತ ಮೈ ಮಾಂಸ ಇತ್ತ ಇದಕ್ಕೆ?
ಹಾ ಒಂದು ಹೊದ್ದು ದಾಟೋಕಾಯ್ದಿದ್ದ ನೀವು ಅಲ್ಲಿ ಕಣ್ಣ
ಮಾಸಿತ್ತ
ಅಯ್ಯಬ್ಬ,
ಬಂದು ಯಾಜ ಒಂದು
ಅಲ್ದಿರು ಮಾತು ಬರ್ದೆ ಮಾಡ್ಲೆ ಹಿಂದಿನಾರ ಕಾನಾಗಿದ್ದ ಕಾಳ್ರ ನಾರು ನಂಬ್ಲಕ್ಕಂಬ್ರ ಊರಾಗಿದ್ದ ಕೊಡ್ರ ನಂಬುಕಾಗಿ ಅಂಬ್ರ.
ಹೌದು.
ಅದೇ
ಕುಳ್ಳ ಅಂತಾರೆ ನೀನು, ಕುಳ್ಳ ಅಂತಾರೆ ಈಗ, ಕುಳ್ಳ ಅಂತಾರೆ ನೀನು.
ಅದೇ ಅದೇ ಅಯ್ಯಬ್ಬ ಅಯ್ಯಯ್ಯ ಬಾರುನೆ
ಯಬ್ಬ,
ಎಂತ ಯಾರಿ? ಯಬ್ಬಾ, ಇದು ಎಂತ ಮಾರತ್ಯ ಕುಡ್ರಿ ಹುಚ್ಚಿಗಿನ್ ಕುಡ್ಕ ಬೈಂತಿ ಅಂತ ಇದ. ಅಲ್ಲ ಕೊಡ, ನೀವು ಒಂದು 10 ರೂಪಾಯಿ ಕೊಟ್ಟಿದ್ರೆ ಜಾಸ್ತಿ ಒಂದು ರೇಟ್ ಸಿಕ್ಕುದಿಲ್ಲ ಆಯ್ತಾ? ಜಂಬುನ ಆರತ್ತರ
ನಾನು ನನ್ನ ದುಡ್ಡ ಕುಡ್ದಿದ್ದೀನಿ, ನಿನ್ನ ದುಡ್ಡು
ನಿನ್ ದುಡ್ಡನ್ನು ಕುಡ್ದಿದ್ದೆ ಅಂತ ಬೇಕಾದ್ರೆ ಸಾಯಿ ಈ ನಮ್ಮನಿಯ
ಈಗ ಪದ್ವ ಈಗ ಸರಿ ಕುಡು ಸುದ್ದಿ ಅಲ್ಲ ಬೇಡ. ಈಗ ಮೊದಲಿಗೆ ನಾನು ನೊಟ್ಟಿ ಮಾಡೋದು ಹೆಂಗೆ ನೀನು ಫಸ್ಟ್
ನಟ್ಟಿಗೆ ಅದೇ ಮಾಡು
ಮಾಡು
ನಾ ಹೊಯ್ಡ್ಕೊ ಹಾತಿ, ಈಗ ಹೊಯ್ಡ್ಕೊ ಹಾತಿ ಅದನ್ನ ಪೂರ.
ಮಾಡು ಮಾಡ್ಕೊತ ಹೇಳ್ಕೊ ಹೋಗಿ ಕಾಣ
ತಕೊಂಡೋಗ. ಇಲ್ಗಣ ಈಗಣ
ಹಾಂ ಹೊಯ್ಡ್ಕೊ ಹಾತಿ.
ತಕೊಂಡು ಹೋಗ್
ಗಾಡಿ ನಾನು ಹೊಡ್ದಾಳ ಬಡ್ದಾಳ ಅಂದಲ್ಲ.
ಎಂತ ಹೊಡ್ದಾಳ ನಿಮ್ಗೊಡುಗೆ ಜನ ಬೇಕಾ ನಂಗೆ?
ಹೌದೀಗ
ನನಗೆ ಎದ್ದಿ ಕಾಲಿಡ, ನನಗೆ ಎದ್ದಿ ಕಾಲಿಡ, ಕಾಲಿಡ.
ನಿನಗೆ ಅದ ಬಿಟ್ಟರು ಬಿಟ್ಟಿಗ.
ಹರ್ಕ ತಿರ್ಗಕ್ಕೆ ನೀನು ಹೇಳ್ತೀನಿ, ನಿನ್ನ ಕಾಲು ಕಡ್ದು ಕೈ ಹಂಗೆ ಕೊಡದೆ ಇದ್ರೆ ನಾನು ಸಿದ್ದು ಅಂಬಳೆ ಸುಳ್ಳು.
ಈಗಂಡಲ್ಲ, ಈಗ ಅಬ್ಬಿಗೆ ಹೇಳಕ ಸರ
ಹಾ
ಅವನ ಹಾಗೆ ನಳೆಯ
ದುಡ್ಡು ಕೊಟ್ಟ ಇವನ್ ಕೆಲಸ ಕಾರ್ಯಕ್ಕೆ ಹೊತ್ತೇನ
ಹಾ
ಕೆಲ್ಸ ಪಾಪ ಇವ
ಬೇಡ್ತಾನೆ
ಕೆಲಸ ಮಾಡು ಗೆಡಿತ್ತ
ಕೆಡಿತ್ತ
ಎಡಿಕ್ತಾ ಎಂತ ಕೆಲಸ ಮಾಡ್ತಾ ಇವ?
ಬೋಳ ಭಾರಿ ಇದು ಮಾಡ್ತಾವ.
ಎಂತ ಕೆಲಸ ಮಾಡ್ತಾ?
ಕಣ್ಣು ಕಿಚ್ಚಿಡಿತ್ತ.
ಹಾ,
ಈಗ ವಾರ ಹೋದೆ ಇಲ್ಲೇ ಇದ್ರಿತ್ತಲ್ಲ ಕುಶಲ ಆತಿಲ್ಲ. ನಾನು ಮೈ ಮುಟ್ಟಿದ ಅಂಗಡಿ ಬರ್ಲತ್ತಿ ನಾನು.
ಹೋಗ ಹೋಗ ಹೋಗ.
ಅಯ್ಯಯ್ಯೋ ಯಾರು ಬನ್ನಿಯಪ್ಪ, ಸಸಿದ ಹೆಂಗ್ಸರ್ ಮೈ ಮುಟ್ತಾ ಇವ. ಅಯ್ಯೋ ಬನ್ನಿಯಪ್ಪ, ಬನ್ನಿ ಬನ್ನಿ ಇಲ್ಲಿ ಯಾರ ಬನ್ನಿ ಬನ್ನಿಯಪ್ಪ.
ಏನ್ ಬಿಡಿ ಮಾಡ್ತಾ ಇದ್ದೀಯಾ?
ಅವನಿಗಿನ್ನ ನಟ್ಟಿ ಜಂಬು ಆಯ್ತು ಅವನಿಗಿನ್ನ
ಇನ್ನು ಈ ಬದಿ ಕಾಲ ಹೋಗ್ತಾಗ ಕಾಲು ಬಲಿಯ ಕಾಲು
ಹೆಂಗಸರು ಅಂತ ಹೇಳ್ರೆ ಕುಶಲ ಅಂತ ಮಾಡಿದ್ಯಾ?
ಆವಿನ ನಟ್ಟಿ ಸುದ್ದಿ
ಸತ್ತು ಉದ್ರಿ ಹೋಯ್ತು ನಾನು.
ನಿನ್ನ ಬಾರ್ಕಿ ನಿನ್ನ ಹೊರತು ಬಿಸಾಡ್ತಿಲ್ಲ ಕಣ, ಕೋಲಿ ಹಿಡ್ದಾನೆ ಮರೆ ಸತ್ತಾನ.
ನೆನಪಾಯ್ತು ಅವನಿಗೆ. ಕುಡಿದ್ ಪವರ ಮಾತಾಡ್ರೆ
ನೀವು ಮನ್ಸರ ಜಾತಿ ಅಲ್ಲ, ನೀವು ನಿಮ್ಮ ಮನ್ಸರ ಜಾತಿ ಅಲ್ಲ.
ನೀನ್ ಹೌದಾನ? ನೀನ ನೀ ಹೌದನ?
ಹೊರಕ ತಿಂತೀರಲ್ಲ ಮಾಡ್ತೀನಿ ನೀವು.
ನಿಮಗ್ ಮಾಸ್ ಇತ್ತ ಮಯಾಗ
ಯಾವನ್ನ ನಿನ್ನ
ಈಗ ಇದು ಸುಲ್ದಾಗ ಆತ್ಲ ಏನು ನನ್ನ ಒತ್ತಿಡ್ಕೊಂಡು ನೀನಂತ ಅಯ್ಯೋ ಮುಟ್ಟಿ ನನ್ನ ಒತ್ತಿಡ್ಕೊಂಡು ಹೇಳುದ ನೀನ?
ಮೂಳಿ ತಕ್ಕ
ನೀ ಹೆಣ್ಣು ಹೆಂಗ್ಸ ನೀನ?
ನನ್ನ ಮೈ ಮುಟ್ತಾವ, ನನ್ನ ಮೈ ಮುಟ್ತ ನನ್ನ ಬಾಡ.
ತ್ರಿಪುರ ಸುಂದರಿ ನೀ ಮೈ ಮುಟ್ಟುಕೆ.
ಮತ್ತೆ ಯಾಕೆ ಮುಟ್ದೆ, ಮತ್ತೆ ಯಾಕೆ ಮುಟ್ದೆ ನನ್ನ ಮೈ? ಹಾ, ಮತ್ತೆ ಯಾಕೆ ನನ್ನ ಮೈ ಮುಟ್ದೆ?
ಈಗ ಈಗ ಇಷ್ಟು ಸುಲ್ದಾಗ ಆತ್ಲ ಇದನ್ನ ಗುಲಾಬಿನ ಕರ್ಜಿ ಗುಲಾಬಿಯಾ ಬಾ,
ಏ ಕರಿಯ ಕರಿಯ
ಗುಲಾಬಿ ಕಾಣ್ಲೆ ಈಗ
ಏ ಗುಲಾಬಿಯಾ ಬಾ ಬಾ ಗುಲಾಬಿ ಬಾ ಬಾ
ಚಕ್ರಿ ಕಾಡ ಇದ್ರ ಪೂರ ಜನ ಕರಿ ಹೋಗ್ ಹೋಗ.
ಹೋಗ್
ಇತ್ತು ನಿಂಗೆ ಬಾ.
ಪಾತೆ ಇಲ್ಲ, ಪಾತೆ ಇಲ್ಲ.
ಒಂಟಕಾಕಿ ಹೋಗ ಮಂಟಿ ಮೇಲೆ ಕೊಟ್ಟು ನಾನು ಇಲ್ಲೇ ಕೇಳ್ತಿದ್ಯ ಅವನು.
ಬಾತ
ಬರ್ಕೈನೊಂದ್ಸಲ
ಎದಕ್ಕಿತ್ತ ಅವನ
ಹಾ,
ಮನಿ ಬಾಲಿಗೆ ಅವನಿಗೆ ಕಾಲ್ ಕಡಿತನ ಇಲ್ಲ ಕಾಣನ.
ನಾಸಡಿಗೆ ಅವನ ಐಸ್ತೀರಿ ಹಾಪ್ಕೆ.
ಆ ನಾಯಿ ಅಲ್ವಾ ಕರಿ ನಾಯಿ
ಅದೇ
ಕರಿ ನಾ ಚೋಂಟ್ ಮುರ್ಕಂಡಿ ತಿಂದಿರಿ ಇವ್ನು ಬೆತ್ತಿ ಐತೆ ಎಷ್ಟೊತ್ತಿಗೆ. ಇನ್ನು ಹೊರ್ದು ಕಾಂತನ್ ಕೀಸ್
ಒಂಟಕಾಕಿ ಹೋಗಕ್ಕೆ
ಆದ್ರೆ ನಿನಗೆ ಅಂಡಿಲ್ಲ ಮನೆಗೆ
ಮಾತಾಡ್ಲಿ ಗಾ ನಾವು ಕಿಚ್ಚುಡುಕ ಬಿಡ್ದೆ ಅಂತದ್ದು.
ಅಣ್ಣ ಬಿಡ್ತಿದ್ದೀರೇನು?
ಅಲ್ಲೆಲ್ಲ ಹತ್ಮುಖ ಹೋಯ್ತದ್ ಮತ್ತೊಂದು ಎಣ್ಣೆ ಅದು ಹೊಟ್ಟೆ ಕುಕ್ಕ
ಹೊತ್ತು ವಯಸ್ಸಾರಿ ಇನ್ನು ಒಟ್ಟೆ
ಹೇಳ್ತಿ ಹೋಯ್ಕಂಡ.
ಕುಡ್ಕ ಬೈಯ.
ಹಾಕ ಈಗ ಅವು ಕಣ್ಣಿ ಕಿಚ್ಚಿಟ್ಕಪ್ಪ.
ಹಾ
ಅಲ್ಲ ಹೆಣ್ಣು ಹೆಂಗ್ಸಿರ್ದು ಮನೆ ಬಾಲಿ ಬಂದು ಗೌಜ್ ಮಾಡೋದು ಏನ್ ತಿಬ್ಬ ಹಂಗಾರೆ?
ಹೌದಾನ
ಯಬ್ಬ ಅವನಿಗೆ ಅದು ಹೋಯ್ಲಾರು.
ಏನ್ ಧೈರ್ಯ?
ಅಬ್ಬ ಅಬ್ಬ
ಬಾ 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 ಬಾ. ಅಲ್ಲ
ಅವನ ಸಯ್ಯ ಮಾತಾಡೋ
ಭಾಳ
ನೀನಾರು ಬಿಡುವಳ
ಕಲ್ತದೆ
ಬೀಲಸ್ಬಿಟ್ಟ, ಭಾಳ ಬೀಲಸ್ಬಿಟ್ಟವ.
ಯಾರನ್ನು? ಅಲ್ಲ ನೀನಾರು ಹೆದರ್ಕೊಂಡು ಬಿಡುವಳ ನೀನ?
ನಾನು ಇವನ ಅಪ್ಪನ ಕಾಣಾಗಿದ್ದಾರ ಕಾಣ್ಲೆ ನಾನು ಈ ಊರಾಗೆ.
ಮತ್ತೆ
ನಾನು ಬಂದು ಹಿಂದಿನ ಬಂದಾಳೆ ಈ ಊರಿಗೆ.
ಇನ್ನು ಒಂದು ಗಳಿಗೆ ತಡಿ ಒಚ್ಚಿ ಕೈ ಕೊಡುವೆ ನೀನು.
ಅಶೋಕ್ ನೀನು ಹೇಳ್ತಂಬ್ರೆ ಬರ್ಲಿ ಅವ, ಬರ್ಲಿ ನನ್ನ ಮನೆ ಬರ್ಲಿ ಬರ್ಲಿ ಬರ್ಲಿ.
ಬರ್ಲಿ.
ಹಾಂ,
ನಾನು ತಂಗಳು ಸದ ತಿನ್ಲ ಬರ್ಲೆ ಹೊಸ ಹೊತ್ತ
ನನಗೆ ಇಡೀ ಜೀವ ಬಾಮಿ ಕಟ್ಟಂಗ ಅನಾರು ಉಜ್ಜಿದಂಗು ನಂಗೆ ಇಷ್ಟು ಸಾಕಾಯಿಲ್ಲ.
ನನಗೆ ಅಂತಂತೂ ಇಲ್ಲಿ
ಅಯ್ಯಬ್ಬ
ಹಾರುವ ಹಾರುವ ಬಿಟ್ಟು ಕೋಳಿ ಬಿಟ್ಟಂಗಿತ್ತು ಅವನಿಗೆ.
ಹೌದು
ನೀನು ಒಂಡ್ರ ಮ್ಯಾಲೆ ನಡ್ತೀನಿ ನಿನ್ನ ಕಾಳ
ಹೊಂಡ್ವಾ ಬಿಲಸ್ಬಿಟ್ಟಾನ.
ಏನು ಹಾಯ್ಕೊ ಬಂದಿಲ್ಲ ಕಾಣ್ತ.
ಬರ್ಲಿ ಅವ ಇಲ್ಲಿ ಈ ದಾರಿ ಮೇಲೆ.
ಅಯ್ಯೋ ಬೇಡ, ನನಗೆ ಅಗಿ ಬತ್ತಂದ್ರೆ ನಿಂತ್ಕೊಂತೇನೆ ಅದೇ
ನಂಗೆ ಬತ್ತ ಮಾಡ್ತೀನಿ ಒಂಚೂರು ನೀರು ಕುಡಿದ್ರೆ ನಾ ಸತ್ತೋತಿ.
ನಂಗೆ ಒಂಚೂರು ನೀರು ಕೊಡಾರ ಆತಿಲ್ಲ
ಅದು ವರ್ಷ ಆಯ್ತಲ್ಲ ನಮ್ದೆಲ್ಲ. ಈಗ ಆತಿಲ್ಲ ಆತಿಲ್ಲ ನಮ್ದೆಲ್ಲ ಈಗ ಜೀವ ಕೆಡಿತ ಈಗ ಮೊದಲಿನ ಕಣಕ ನಾವಲ್ಲ.
ನನಗೆ ಮಾತ್ರ ಇತ್ತು, ನನಗೆ ಮಾತ್ರ ಇತ್ತು. ಯಬ್ಬ ಅಯ್ಯಬ್ಬ
ಅಯ್ಯಕ್ಕ
ಸಾಕಾಯ್ತಾ?
ಒಂದಳ ನಟ್ಟಿ ಮಾಡೋಕ್ಕಿಂತ ಬಿಗಿ ಆಯ್ತು ಯಾರ್ದು
ಹೌದು ಮಾರತ್ತೆ.
ನಟ್ಟಿಕ್ಕಿಂತ ಬಿಗಿ ಐತಿ ಅಂತೇಳಿ ಯಾಜು ಅಂದ್ರೆ
ಕುಡ್ಚಿರ ಬಗ್ಗೆ ಇರ್ತೀನಿ. ನನ್ನ ಗಂಡ ಸಳ್ಳಾಗೈತ ಕುಡ್ದು ಇನ್ನ ಮನೆ ಮಾತಾಡೋದಿಲ್ಲ.
ಮಾತಾಡೋದಿಲ್ಲ. ಬೂಲ್ ಬಡಿಯರ್ ಹೋಸ್ ಬಿಗಿ ಇತ್ತ.
ಹಾ, ಬೂಲ್ ಬಡಿಯಾರು ಹೂನ್ಸ್ ಬಿಗಿ ಇತ್ತು ನೀ ಹೇಳ್ದಾಗ ಅದು ಸುಳ್ಳಲ್ಲ ಕಣ.
ಚಾಯ್ ಪಡ್ ಜೀವಾರು ಸ್ವರ ಕಂಡ್ಯಾ?
ಅದೇ
ಅಯ್ಯಬ್ಬ ನನಗೆ
ಹ್ಮ್ ಗಾಡಿ ಮೇಲೆ ಹೇಳ್ಕೊ ಬತ್ತ ಈಗ.
ಊರು ತುಂಬ ಹೇಳ್ತಾ ಆತ ಇನ್ನೀಗ
ಹೇಳಿ ಹೇಳಿ
ಮೂರು ಜನ ಹೊಡೆದ್ರಿ ಅಂತ.
ಹೊಡೆದ್ರೆ
ಅನ್ಲಿ, ನಾವು ಅವನ್ ಮೈ ಮುಟ್ಟಿತಾ?
ಹ್ಮ್ ಮತ್ತೆ
ಹಾ, ಅದೇ ನಾವು ಹಾಗೆ ಯಾರ ಗಂಡಸ್ರ ಮೈ ಮುಟ್ಟಕ್ಕೆ ನಮ್ಗೆ ಹೆದರಿಕಿಲ್ಲ ಅಂದ್ ಮಾಡಿ ನಾವ.
ಅವನ್ ಸಂತಾನಕ ಅವನ್ ಬೀಜ ಇಲ್ಲ ಪಿಟಿಕೆ ಹೋದ ಅಪ್ಪ. ಬೀಜಕ್ಕೆ ಅವ ಬೋಳ್ಕಂಡ.
ಅವನ ಅಕ್ಕನ ಮಗಲ್ದಲ್ಲಿ ಬಂದ ಕೇಂ ಬಂದ.
ಹಾ
ಕೆಮ್ಮಂದ್ರೆ ಅವ ಒಳ ಬರಲಿ, ಒಳಲ್ ದಾಟಿ ಒಳ ಬರಲಿ ಅವನಿಗೆ.
ಹ್ಮ್ ಕಣ್ಕೊಳ ಬಂದ್ ಮೂರು ಜನ ಒಟ್ಟರೆ ಅಂತ ಹೇಳಿ ಇಲ್ಲೇ ಕಾಂಕ್.
ಅಯ್ಯಕ್ಕ
ನಟ್ಟಿ ಮಾಡ್ತ ನಮ್ಮ ನಟ್ಟಿ.
ಹ್ಮ್ ಹೋಗ್ನಾಲೆ
ನಟ್ಟಿ ಮಾಡ್ದೆ ಹೋಗ್ತಲ್ಲ ಅವ.
ಅರ್ಗಾಲಕ್ಕೆ ಮಾಡಲಿ ನಟ್ಟಿ ಸತ್ತು ಬಿದ್ದಿದೆ ಇಷ್ಟು ದಿವಸದವರಿಗೆ ಈಗ ನಟ್ಟಿ ಮಾಡುದೆ.
ಮಾಡಿ ಸತ್ ಬಿದ್ದಿದೆ ಇವ.
ಅವನ ಅಲ್ದೆ ಹೇಳದ್ದ
ಹಾಂ
ಅವನೇ ಅಲ್ದೆ ಹೇಳದ್ದ
ನೋಡುದಿಲ್ಲ ಅನ್ಕಂಡು.
ನೋಡುದಿಲ್ಲ, ತಂತಿಂದ ಲಘು ಹತ್ತೋದೆ ಮುಂಚೆ ಹತ್ತಂದ.
ಹಾ
ಅಂತಂದ.
ಈಗ ಹೇಗೆ?
ನಾ ಅಬ್ಬಿ ಹುಷಾರಿಲ್ಲ ಅಂದ್ ಬಲ್ಲೆ ನಮ್ಮನೆ ಅಬ್ಬಿ ಅಡಿಗೆ ಹಾಯ್ಕೊಂಡಲ್ಲಿ ಹೇಳ್ದಿ ಬೀಜ.
ಈಗ ಈ 30
ಈಗ ನಾವೆಲ್ಲ ಮಾಡ್ತಾ ಇಲ್ಲ, ಈಗ ಆಸೆ ಅದು ಆಸೆ ಹುಟ್ಟದ್ದು.
ಹಾ
ಆಸೆ ಹುಟ್ಟದ್ದ
ನಾವು ನಟ್ಟಿಗೆ ಎದ್ದ ಮೇಲೆ ಅವ ಇಂಜನ್ ತಕ ಹೋತ್
ಆಸೆ ಹುಟ್ಟದ
ಮಿಷನ್ ತಕೋ ಹಾತಿ ಅಂತ
ನೋಡು ಪಾಪಲ್ಲ.
ನಟದ ನಟದ ಪೂರ ಕೊಳತೋಯ್ತು ಬಲ್ಲೆ.
ಪಾಪ್ನಲ್ಲ
ನನಗಾಗಿ ಕಾಲು ಬಲ್ಲಿಗೆ ನಾನು ಮನೆ ಒಲ್ಲೆ ಬಿಜಾಡಿ ಹೋಗಿ ಮತ್ತೊಂದು ನಾಲ್ಕು ಕಾಳಾಗಿ ಒಯ್ಕ ಬಂದ್ಕರೆ ನನಗೆ ಹೊತ್ತು ಆಗಿ ಒಯ್ದಕ್ಕಿಂತ ನನಗೆ ನಟ್ಟದೆ ಬಿಜೋಯ್ತು.
ಅಲ್ದೆ 30 ನಟ್ಟಿ ನಟ್ಟಿದ್ನಾರ. ನನಗೆ ಮನೆ ನಟ್ಟಿಕ್ಕಿಂತ ಆಳ್ ನಟ್ಟಿ ಕೊಚ್ಚೆ ಹೆಚ್ಚಾಪದೆ.
ಹಾಂ
ಎಲ್ಲಿತ್ತಿ ಸತ್ಯ ಮಿಷನ್ ನಟ್ಟಿ
ಈ ಕಾಲ ಒಂದು ನಟ್ಟಿ ಇತ್ತ ಪೂರ ಮಿಷನ್ ಮಾಡಿದೇವ. ಒಂದು ನಟ್ಟಿ ಮಾಡ್ಲ ನಾನು ಈ ಸಲ.
ನಟ್ಟಿ ಇಲ್ಲಲ್ಲೇ ಮಾಡೋಕೆ
ಮಿಷನ್ ತಂದೆ ಇವ ಇವನೇ ತಪ್ಪು ಕೇಳದ್ದ ಇಲ್ದಿರ ಎಲ್ಲ ಬೀಜ ಹಾಕುದಿಲ್ಲ
ಅಂದ್ರೆ ಇವನೇ ತಪ್ಪು ಕೇಳದ್ದ
ಇವ
ಐತೆ
ಬೀಜ ಹಾಕುದು
ಅವ್ರಿಗೆಲ್ಲ ಕಮಾಯಿ ಇವನಿಗೆ
ಕಾಮಾಯಿ.
ಕಮ್ಮಾಯಿ.
ಕಮಾಯಿ.
ಹ್ಞೂ
ಹಾಂ ಇವನು ಚೋಂಟಿ ಬೆಂಕಿ ಬಿದ್ದು ಹತ್ತದೇ ಹುಂಚದು.
ನಮ್ಮ ನಟ್ಟಿ ಇಲ್ಲ ಈ ಕಲ್ಲ. ಓಕೆ ಕೊಯ್ಲಿ ಹೇಳಿ ಈ ಸಲ ನೀರು ಕೊಡ.
ಒಂಚೂರು ನೀರು ಕೊಡಾರ ಆತಿಲ್ಲ ಜ್ಯೂಸ್ ಸಂಕಟ ಆದಂಗಿತ್ತು.
ನೀರು ಕೊಡಿದ್ರೆ ನಂಗೂ ನೀರು ನಂಗೂ ಆತಿಲ್ಲ.
ನನಗೆ ಮೇಲಿನ ಶ್ವಾಸ ಮೇಲೆ ಹತ್ತ
ಹೊಟ್ಟೆಗೆ ಅಂತ ಇಲ್ಲಾರ ತೊಂಗ್ಳು ತಿನ್ಕ ಬರಲ್ಲ ನಾನು.
ನಂಗೆ ನಿಕ್ಕಲ್ ನಿಕ್ಕಲ್ ನಾನು
ಬರ್ಲ ಹಂಗ.
ಗೌಜ್ ಕಣ್ಕ ಓಡ್ಬ
ಅದೇ
ಹಂಗಾರೆ ಬಾಮಿ ಕಟ್ಟೆಗೆ ದಾನ ರಂಚುತ್ತೆ ಆಗೈತಿ ಅಂದೇಳಿ ನಾನು
ನನಗೆ ಮೇಲಿನ ಶ್ವಾಸ ಮೇಲೆ ಹತ್ತ.
ನಾನು ಯಾವ ನಮೂನಿ ಗೌಜಿ ಅಂತ ಆಯ್ತು.
ಅಯ್ಯಕ್ಕ ಏನಾಯ್ತು ಏನು
ನಂಗೆ ಬೆನ್ನು ಬಗ್ಸಿ ನಿಂತ್ಕಂಕ ಮತ್ತೆ ನಿತ್ಕಂಕೆ ಸುಮಾರು ಹೊತ್ತದ ಮಾಯಿ ಹೋಯ್ರು ನಂಗೆ ಅತ್ತೆ ಹತ್ತಿಲ್ಲ ಇಷ್ಟ ಇಂದೆಲ್ಲ ಬಾದರೆ
ನಿನ್ನ ಮಾಯಿಗಿನ ಬಾ ಆಸಡಿ ತಿಂಗಳ ಮೇಲೆ ಹಾರಕ ಅಂತಂದು ಓಡ್ ಬಂದು.
ಎದ್ಯಾಕೂ ಸುಡುಕ್ತಾವಿಲ್ಲಲ್ಲ.
ಹೌದಾ?
ಅವು ಹೋತಿಲ್ಲ ಮಾಡಬಲ್ಲೆ
ಎಲ್ಲಿ ಎಲ್ಲ
ಸುಡುತ್ತಾವಿಲ್ಲ ಆತಿಲ್ಲ.
ಈಗ ಉಜ್ರೆದಿತ್ತೆ ಕಾಲು ಕಿತ್ತಡಿಯೆಲ್ಲ ನೀರೆದಿತ್ತೆ.
ಬದಿ ಉಜ್ರೆ. ಹೌದು.
ಅಯ್ಯಕ್ಕ ನೀ ಯಾವ್ದು ಕಾಳಿ ಶುರು ಮಾಡ್ದೇನ?
ನಾನು ಹೊಟ್ಟೆ ಇಲ್ಲೇ ಗೆದ್ದಿ ಕಂಡ್ರೆ ಬೇಜಾರದ್ ಪೂರಾ ಕೊಳ್ದು ಹೋಯ್ತಾರ.
ಕೊಳ್ತು ಹೋಯ್ತಾ ಕೊಳ ಚಾಪ್ನ ಆಸ್ನು ಆಯ್ತ ಗೆದ್ದಿ ಪೂರ ಹಾಗೆ ಇಲ್ಲ
ಕೊಳ್ದು ನಾಸ್ನೂ ಆಯ್ತ, ಅಗಿ ಇಲ್ಲ. ಯಾರ ಹತ್ರ ಕೇಂದ್ರು ಅಗಿ ಇಲ್ಲ. ಕರಳ ಗಂಟೆಗೆ ಅಂತ ಇಲ್ಲ ನಾ ಕೊಡ್ತಿ.
ಅಂತೆ ಕೊಡ್ದೆ. ಓ ಹೊಟ್ಟಿಗೆ ಹಾಕೋಬೇಡ್ದನ, ಹೊಟ್ಟೆ ಅದೇ ಸಗಣಿ ಹಾಕ್ದುವ.
ಹೌದು ಮತ್ತೆ ಎಲ್ಲಿಗ ಫುಲ್ ಸೋರ್ಕ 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 ಬಂದು ಸಾಕತ್ತ.
ಅಯ್ಯೋ ಎಲ್ಲಿ ಹಾಕ್ತ ಬೆನ್ ಮೂಲ ಇಲ್ಲಿ ಆತಿಲ್ಲ ಹಸಿ
ಕಾಲೆಲ್ಲ ಕಣಿಗೆ ನೊಂದು ತಿಂದಾರ ಯಪ್ಪಾ.
ಹತ್ತಿತ್ತು ಆಯ್ಕೆಗೆಲ್ಲ ಕಾಲಿತ್ತು.
ನಂಜೊಂದು ಹೇಳ್ರಿ ಹಿಡಿದು ಮಾಡಿ ಬಿಡದೆ ಇದ್ರೆ
ನೀರ್ ತಂದ್ಯಾಕವ
ಅಯ್ಯೋ ನೀರಂತೂ ಬೇಕಾ?
ನೀರ ಮಂದ ನಿನ್ನೊಂದು ಬಲ್ಸಿದ್ದೆ ಅಕ್ಕಿ ಹಾಕಿ ಬೆಲ್ದಲ್ದೆ ಒಂದು ತುಂಡ ಒಂದು ಅಕ್ಕಿ ಹಾಕಿ ಒಂದು ಬಟ್ಟೆಗೆ ಇಟ್ಟು
ಅದೆಂತ ಬೆಲ್ಲ ತುಂಡನ ಅಷ್ಟು ಅರ್ದೆ. ಹಾಂ ಹೇಳ್ತೀನಿ ಹಿಟ್ಟ.
ಹಲ್ಸಿನ ಇಟ್ಟ
ಅಯ್ಯ
ಎಂತ ಇಟ್ಟಾರು ತಿಂದ್ರೆ ಆತಿಲ್ಲ, ತಿಂದ್ರೆ ಹೊಟ್ಟಿಗೆ ಅಂತ.
ಕತೆ ನೋನು ಆಟಂಗೆ ಅಂತ ಇಲ್ಲ ಮರತೆ. ನಿಕ್ಕಳ ನಿಕ್ಕಳ.
ತಿಂದಿರು ಅವು ಹೊರ್ಲತ್ತ ಅಂದ್ರೆ ಏನು ಒಂದು ಮುಡಿ ಅಕ್ಕಿ ಒಂದು ಮುಡಿ ಕಡುಬು ಮಾಡ್ರೆ
ಹಾಯ್
ಹ್ಮ್
ಪೂರ ಹೋಕ. ಅಯ್ಯಬ್ಬ
ಅವ ಗೋಜ್ ಮಾಡ್ಕೊಂಡಲ್ಲೇ ಬಂದು ಬೆಳಗ್ಗೆ ಮುಂಚೆ ಕುಡ್ಕ ಬರ್ತೀರ.
ಹೊಳೆ ಕೊಡಿ. ಅವ ಎಷ್ಟು ಎಣ್ಣೆ ಮೇಲೆ ಇರ್ತಲ್ದೆ ಅವ
ಅದೇ ಅವಾಗ
ಎಣ್ಣೆ ಮೇಲೆ ಇಪ್ತ
ಎಣ್ಣೆ ಮೇಲೆ
ಲಾರಿ ಬಿದ್ದೆ ಹಾತ ರಸ್ತೆ ಮೇಲೆ ಹೀಗೆ ಮಾಡು.
ಅಥವಾ ಮತ್ತೆ ದೇವ್ರ ಕೆಲ್ಸಕ್ಕಲ್ಲ ನಮ್ಮ ಮನೆ ಮಾಡ್ತಾರೆ ಯಾರು.
ಅಲ್ಲ ಇವತ್ತು ಹಬ್ಬ ಆಡಿ ಕಣ್ಣು ಮಾರತಿ, ಆಷಾಢಿ ಹಬ್ಬ ಅಲ್ದಾನ?
ಹಬ್ಬ ಆಸಡಿ ಹಬ್ಬ ಅಲ್ದನ ಅಮಾಸಿಗೆ ಆಳದ್ದೆ ಅದೇ
ಆಸಡಿ ಅಮಾಸಿ ಆಳದ ಅವನ ಮೈ ಮೇಲೆ. ಅಮಾಸಿಗೆ ಅಮಾಸಿ ಹುಣ್ಣಿಮೆಗೆ ಅವನಿಗೆ ಹಂಗ
ಎಲ್ಲ ಕಡ್ಲಿ ಮಿನ್ಕ ಬರ್ತಾರೆ ಇಲ್ಲ, ಇದು ಬಾರಿ ಬೈ ಮಿನ್ಕ ಬಂತು
ಬಾರಿ ಮಿನ್ಕ ಬರ್ತದೆ.
ಎಣ್ಣೆಂಗೆ ಎಣ್ಣೆ ಸಾನು ಇನ್ನು ದಿವಾಳಿ
ನೋಡಿ.
ದೇವಿ ಭೂತ ಪೂರ
ಹಬ್ಬಕ್ಕೆ ಮಾರು ಬೇಡ.
ಹ್ಮ್ ಅವಕ್ಕೆ ದೇಯ್ದು ಮೂತ ಅದೇ ಅಂತ ಇಲ್ಲ, ಮನೆಯಲ್ಲಿ ಕಾಣಿಸೋದು ಇಲ್ಲ.
ಹೆರ್ಗಿತ್ತಲ್ಲ, ಪೂರ ಹೆರ್ಗಿತ್ತ ದೇವಿ ಗಡಿ ಮಿತಿ ಇಲ್ಲ ಇಲ್ಲ ಎಲ್ಲೋ ಹಾದಿ ಮೇಲೆ ಹಿಡೀತದೆ, ಬಂದು ಹಾದಿ ಮೇಲೆ ಹಿಡದಾಯ್ತು ಕಂತಿ.
ಹ್ಮ್
ಹಿಡಿದೆ ಅಬ್ಬಿ ಅಕ್ಕಿಯ
ಕ್ಯಾಣಿಗೆ ಹಿಟ್ಟು ಮಾಡ್ಲಿ, ಹಲ್ಸಿನ ಹಿಟ್ಟು ಮಾಡ್ದೆ ಇವತ್ತ.
ಹಾ
ಕ್ಯಾನ್ಗಂಡಲ್ಲ ಅವ ಒಂದ್ಗಳು ಇದ್ದೀರ ಅವ್ನ ಗ್ಯಾಂಡಿ ನಾನು ಅರ್ಧ ಹಿಟ್ಟು ಮಾಡ್ತಿರ್ಲಿ ಇವತ್ತು.
ಅವನ್ಗೆ ಅಂಡಿ ಎಷ್ಟು ದಪ್ಪ ಎಷ್ಟು ದಾಡ್ದಿರುತ್ತೆ.
ಎಟ್ಟಾರಕ್ಕಲ್ಲ ಅವ್ರ ಗ್ಯಾಂಡಿ
ಹೇಗೆ
ಹ್ಮ್ ನನಗೆ ಅಂಡಿ ಮಣ್ಣು ಹೇರಿ
ಹಾಕತ್ತೆ.
ನಾವು ಓಡ್ದಿನ ಅದ ಸೋಯಿ ಚೊಪ್ಪಂಗೆ ಹೊಡ್ತಿದ್ವಿ ದೊಡ್ಡ ದೊಡ್ಡರಂಗೆ.
ಮಾತೆ. ಹಾ ಹೊಡ್ಕಾಡ
ಅಡ್ಬಟ್ಟಿಗೆ ಹೊಡಿಕಂಡ್ ಮಾಡೋದು ಬಲ್ಲೆ ನಾನು ಕಡಿಕೆಲ್ಲ ಸೊನಾರ್ ಜಾಸ್ತಿ.
ಹೌದು, ಪಕ್ಕನಕ್ಕಿ ಹೊಡೆದಂಗೆ ಸರಿ.
ಅಲ್ಲ ಮನಿ ಬಲ ಸತ್ರ ಕಡೆಗೆ ಅಂತ ಮಾಡೋದು ಅಕ್ಕನ ಇದೆಲ್ಲ ಜೋ ಬಿಟ್ರೆ.
ಹೌದಾ?
ಜೀವ ಬಿಟ್ರೆ ಅಡ್ಡಿಲ್ಲ, ಜೀವ ಬಿಟ್ರೆ ಅಡ್ಡಿಲ್ಲ.
ನಮ್ಮನೆ ಕರಿ ನಾಯಿ ಬಾಡು ಇದ್ದೀರಾ ಸತ್ರು ಎಳ್ಕೊ ಗುಡ್ಡಿಗೆಲ್ಲ ಹಾಕಿ ಬರ್ತಿತ್ತು.
ಹ್ಮ್ ಒಂದ್ಸತಿ ನಂಗೆ ಭಯಕ್ಕೂ ಬರ್ತದೆ,
ಹಾಯ್ ಅದೀಗ ಅಂತ ಮುಂಚೆ ನಮ್ಮನೆ ಅಲ್ಲ
ಹಾಂ
ಹಾಳದ್ದಾಯ್ತೆ ಹೊಲದಲ್ಲ ಉದುರಿ ಆಯ್ತದ.
ಅದೇ ಆದರೂ ನಂಗೆ ಮತ್ತೆಂತ ಕಾಣ್ತಿಲ್ಲ ಒಂದು ದೇವ್ರ ಕೆಲ್ಸಕ್ಕೂ.
ಹ್ಮ್
ಆಂಟ್ರಕ್ಕೆ
ಹೌದು ಮಾರತ್ತೆ.
ಇವಳು ಅಷ್ಟೇ ಹೇಳ್ದಾಳೆ, ಅಯ್ಯೋ ಅಂತ ಅಮ್ಮನಾರೇ ಮನೆ ಬಾಲಿ ಬಪ್ಪಂಗೆ.
ಅಲ್ಲ, ಒಂದ್ ಮನೆ ಆಟದಲ್ಲಿ ಇಡೀ ಊರಿನವರಿಗೆ ಹಬ್ಬಕ್ಕೆ ಹಂಗಲ್ದಾನ.
ಅಲ್ಲ ಆ ಇವಳ ಜರ್ದಾಳ ದಾರಿ ಮಗ್ಚಿ ಕೊಟ್ಟಾಳಲ್ಲ ಬಾಬಿ.
ಬಾಬಿ.
ಬಾಬಿಗ ದಾರಿ ಕಟ್ಟಿ ಕೊಡಕ್ ನನಗೆ 26ರಿಗೂ ಕೆಲಸ ಆಯ್ತು ದಾರಿ ಕಟ್ಟೋಕೆ. ಎಂತಾರು ಇತ್ತ ಬಾಡಸ್ತಿಗೆ ಅಲ್ದ ರಾತ್ರಿಗೆ ಪೂಜೆದ ಹೊತ್ತಿಗೆ ಅವಳಿಗೆ ಒಂದು ತುಂಡ ಸೀರೆ ಇಲ್ಲ,
ಹೌದಾ?
ಹ್ಮ್
ಆದ್ರೂ ದೇವರಿಗೆ ಒಂದು ಸೀರೆ ತಕ ಬಂದಿದ್ದಾಳೆ.
ಮಾತಾಡ್ ಬಿಡುದಿಲ್ಲ, ಮಾತಾಡ್ ಬಿಡುದಿಲ್ಲ.
ಮಾತಾಯಿ ಬಿಡುದಿಲ್ಲ, ಕೈ ಬಿಡ್ಲಲ್ಲ
ನಿನಗೆ ಹೇಳಿದ್ದೇ ಇದ್ರು
ಪರ್ಸದ ಅರ್ಧ ಎಂತ ಮಾಡ್ತೀಯ ಆ ದಿವಸ?
ಹಂಗೆ ಮಾಯಕ ಬಿದ್ದದ್ದು
ಹಿಂಗಾರು ಪಾನಿ ದಗ್ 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 ಬಿದ್ದದ.
ಬಲ್ದ ಮಗ್ಳಿಗೆ, ಬಲ್ದ ಮಗ್ಳಿಗೆ ಪೂರ ಅಂಬ್ರ ಏರ್ದಂಗು
ಬಾಬಿಗೆ ಕೆಲ
ಹ್ಮ್
ಕೌಚ್ ಬೀಳುದೆ ಅದು
ಕೋಚ್ ಬೀಳುದು.
ಹ್ಮ್ ಆಟದ ಮುಂಚಿನ ದಿವಸ ಮಾಡಿ
ಎಲ್ಲೇ
ಮಳೆ ಆಟ ದಿನ ಎಂತ ಮಳೆ
ಆಟ ದಿವಸ ಇಲ್ಲಿ ಆರನೇ ಮಳೆ.
ಗಾಳಿ ಆದ್ದು ಗಾಣಿ ಕಟ್ಟೋಕರಿಗೆ
ಯೋ, ಇದೆ ಅಂತ ಆ ಸಡಿ ಗಾಳಿ ಯಾರ?
ಹೌದು, ಒಡ್ರೆ ಆ ಸಡಿ ಒಡ್ರೆ
ಕೊಟ್ರಾರ ಇದೆ ಅಂತ ಸುತ್ತು ಕೊಟ್ಟತ್ತಲ್ಲ.
ಹೌದಪ್ಪ,
ಅದೇ.
ಅಲ್ಲ ಗಾಳಿ ಅಂದ್ರೆ ಅದು ಅಲ್ಲೆಲ್ಲೋ ಚಂಡಿ ಮಾಡ್ತಾ ಬಂದಮ್ರಲ್ಲ.
ಚಂಡಿ ಮಾಡ್ತಾ ಬಂದ ಎತ್ತಿದ್ರಮ್ರೀಗ
ಹಾ, ಪೇಪರಾಗೆಲ್ಲ ಹಾಕಿ ಟಿವಿ ಒಳಗೆಲ್ಲ ಕೊಟ್ಟಿದ್ರು ಚಂಡಿ.
ಎತ್ತಿದ್ರೆ
ಅದು ಅತ್ತ ಪೊಡೆಯಿಂದ ಬಾಪದಂಬ್ರ ಹಾರ್ಕಂತ ಬಾಪದಂಬ್ರ ಸಮುದ್ರದಂಗೆ.
ಏ ಚಂಡ ಮಾಡ್ತ್ವಾ?
ಅದೇ
ಹಾ, ಕೊಡ್ಲೆ ಹೇಳುದೇ
ನಾ ಚಂಡಿ ಮಾಡ್ತಾರ ಬಂದ್ರ ನಾನು
ಅಲ್ದಿರು ಅಲ್ದಿರು ಒಂದ್ ಸ್ವಲ್ಪ ಗಾಳಿ ಬಾಳಿ ಹೆಚ್ಚರ್ ಸೈಕಣ ಅದ್ಕಲ್ಲ ಒಂದ್ ಮೊಸರು ಬಚ್ಚುದಪ್ಪ.
ಇವ್ರಲ್ದೆ ಅವ್ರವ್ರೇ ಆಯ್ತು.
ಅದು ಹೇಳ್ತೆ ಬತ್ತ.
ಈಗ ಪುಸಿ ಪುನರಸಿ ಅಸ್ಲಿ ಮಾಗಿ ಉಬ್ಬಿ ಇದೀಗ ಅಸ್ಲಿ ಅಲ್ಲಿ
ಹ್ಮ್ ಇದು ಯಾವ ಮಳೆ? ಅಸ್ಲ ದಡ್ ಖುಷಿ ಸಣ್ಣ ಖುಷಿ ಆಯ್ತಾ?
ಅದು ಆಯ್ತಲ್ಲ, ಅದಲ್ಲೇ ಕೂಕಂತ
ನಾನು ಯಾರು ಗೊತ್ತ, ಯಾರು ಗೊತ್ತ?
ಅದೇ ಕುಕಂತ ಅದಾಯ್ತು ತಪ್ಪಿತ
ಈಗೆಲ್ಲ ಹಾದಿ ತಪ್ಪಿದ್ದ ಲೊಕ್ತದ ಮಳೆ ಬರ್ತಿಲ್ಲ
ಹೌದಾ? ಆಗ ಹೊಡಿ ಆದ್ರೆ ಯಾರು ಹೊಡಿಯೇ ಹಾಕುದಪ್ಪ.
ಗೊತ್ತಿಲ್ಲ ಹೊಡಿಯ ಹಾಕುದ
ಇದೆ
ಈ ಸತಿ
ನೀರ
ಅಂತ
ಬಂದರು ಸ್ವಲ್ಪ
ಸ್ವಲ್ಪನ
ನೀನು ಗೊಲ್ಲೆ
ನೆರೆ.
ನೀರಿನ ಗೊಲ್ಲೆ
ಹ್ಮ್
ಮನೆ ಬಾಲರಿ ಬಂದಾಳ ಯಾಂಗಿ
ಬಂದದ್ದು.
ಸ್ವಲ್ಪ ಅಲ್ಲ ಮಳೆ ಕುದ್ರಿ ಉಚ್ಚಿ ಹೋಯ್ದಂಗೆ.
ಸ್ವಲ್ಪ ಎಲ್ಲ ಅಂತ ಹೇಳ್ರೆ ಹಾಗೆ ಮಾಡಕ ಇನ್ನೂ ಅಲ್ದ ಜೊರ್ರ ಸೋರು ಅಲ್ಲ
ಜರ್ರ ಸೋರು
ಜ್ವರ ಬರೀ ನೀರೇ ಸೋರದ್ದ ಮಳಿ ಅಂದ್ರೆ ಬರೀ ನೀರೇ
ಸೋರುದ ಅಲ್ದ ಅಲ್ದೇರು ಕಾಣ ಇಡೀ ಆಸಡಿ ಆಮಾಸೆ ಅಂತಕ ಬಂದ್ರು ನಟ್ಟಿ ಇಲ್ಲ ಬಲ್ಲೆ ಕಳಿ ಹಾಪದಲ್ದ ಎಷ್ಟೊತ್ತಿಗೆ.
ನಟ್ಟಿಗೆ ಇಲ್ಲ ಆಗಳಿಕಲ್ಲ
ನಟ್ಟಿ
ಅಲ್ಲ ಈ ವರ್ಷ ವಾಸ್ತಿಗೆ ಏನು ಮಾಡುದು? ಕದ್ರು ಕೊಡಿ ಎಲ್ಲಿಂದ ತಪ್ಪದೆ
ನಂಗೆ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ. ಹೊಸ್ತಲ್ಲ ಯಾರು ಮಾಡಿ ಕೂತೀರ
ಯಾ
ಅಲ್ಲ ಮಾಡ್ದಿರೋ
ಕಾಸು ಬಿತ್ತ ಇಲ್ಲ
ಒಂದ್ ರಿವಾಜದಲ್ಲಿ ಇತ್ತಲ್ಲರ
ಒಂದ ಅಂತೊಂದು ಕದ್ರ ಮನೆ ಬಾಲಿ
ಇತ್ತ
ಕೊಟ್ಟು ಬಾರ್ದ
ಕೊಡ್ದಿರ ಅಲ್ದ ನಾಲ್ಕು ಅಕ್ಕಿ ಯಾರು ತಂದು ಸೊಲ್ದ ಹಾಕಲೆ
ಓ ಎಂತ ರಿವಾಜ್ ಇತ್ತೀಗ
ಹೊಸ ಅಕ್ಕಿ ಹಾಕಲ್ಲ.
ಹಾಯ್
ದೇವ್ರ ದಿಂಡ್ರಿ ಹೆದರ್ಕೊಂಬರ್ ಇಲ್ಲಿಯ
ಇಲ್ದಿರು ಮಾಡುದ್ ಬಿಡು ಕತ್ತ.
ಮನೆ ಬಾಲಿ ದೇವ್ರು ಬಂದಲ್ಲ ಈಗ ಈ ಪಂಜು ಮಗ ಸಂಜು ಹೆದರ್ಕಣ್ಣ
ಅವು ಹಣ್ಣು ಓಡು, ಅವು ಹಣ್ಣು ಓಡು, ಅವ ಓಡು ದುಷ್ಟ,
ಅವನ್ ಸುಡ ಅವಾಗ
ಒಂದ್ ಅಟ್ರ ಕಂಡ್ರೆ ಸಾಯ್ತ್ ನಾವ.
ಬಲೆ ದುಷ್ಟವ ದುಷ್ಟವ.
ಅಲ್ಲ ಆ ಬಾಬಿ ಮಗಳಿಗೆ ನಟಸ್ತಿಗೆ ಅದಂಬ್ರ
ಅಂಟಸ್ತಿಗೆ ಕೇಳಿ ಇವಳು ಮನೆ ಆಂಟಗಂಚು ಕೊಡುವಲ್ಲ ಬಿಟ್ಟು ಕೊಟ್ಟಾಳೆ ಇಲ್ಲ ಮಾದೇವಿ ಒಂದು ಪಟ್ಟಿಯು ಕೊಟ್ಟಾಳೆ.
ಪಟ್ಟಿ ಕೊಟ್ಟಾಳ.
ಅದ್ರ ಮೇಲೆ ಎಷ್ಟು ದಿವಸ ಗಂಟೆ ಒಂದು ಹೆಣ್ಣಿಗೆ ಹುಂಡಿ ಹತ್ತಲ್ಲ ಒಳಿಯ ಆರು ದಡ ಕೋಟಿ ಕುಳೋರಿ ಅವರು. ಹಾಯ್ ಹೇಳತ್ತ
ಹೌದಾ?
ಹೇಳತ್ ಕೇಳ್ರೆ ಸೋಲ ಬಲ್ಯ ಒಂದ ಸ್ವಲ್ಪ
ಹೌದು ಆ ಪಾಪ ಮುಂಚಿಂದ ಸೋಲ್ ಬಲ್ಲಿ ಅವಳಿಗೆ ಸೋಲ್ ಗಂಡಿ ಹುಷಾರಿಲ್ದೆ ಖರ್ಚು ಮಾಡ್ರಿ ಸ್ವಲ್ಪ ಹಾಯ್ ಅದಾಡ
ಸ್ವಲ್ಪ ಮಾಡ್ಲ
ಅತ್ತ ಸಾತ್ರ ಸಾಯಲು ಇಲ್ಲ ಇದ್ದನಳಿ ಇದ್ಲಕ್ಕೂ ಅಲ್ಲ ಸ್ವಲ್ಪ ಅಲ್ಲ
ಆಸ್ಪತ್ರೆ ಇಲ್ಲಿ ಇದ್ದು ಅಲ್ಲ ಸ್ವಲ್ಪ ಎಲ್ಲ ಅಲ್ಲಿ ತಕೋ ಕಂಡಳು ಇಲ್ಲಿ ಹಾಕಂಡಳು ಹರಕಿಯೇ ಸ್ವಲ್ಪ ಅಲ್ಲ ಆ ದೇವ್ರ ಬಲದ ಮೇಲೆ ಉಳದು.
ಸ್ವಲ್ಪ ನಾನು ಒಂದ್ ಮುಡಿ ಅಕ್ಕಿ ಕೊಟ್ಟಿ ಕಡಿ ಮದಿಗೆ.
ನೀನಾ ಆಯ್ಲಿ
ಹಾ ಅಲ್ಲಿ ಏನ್ ಮಾಡು
ನಿಂಗ ಇವಳಿಗೆ ಈ ಸತಿ ಒದ್ಗದ್ದಾರೋ
ಅಲ್ದ
ಅವಳಿಗೆ ಅಷ್ಟು ಜಾಸ್ತಿ ಅಡ್ಡಿಲ್ಲ
ಸ್ವಲ್ಪ ಅಲ್ಲ ಒಂದು ಆಟ ಮಾಡ್ರ ಮೇಲಂತೂ.
ಅಡ್ಡಿಲ್ಲ ಅಡ್ಡಿಲ್ಲ.
ಆಟ ಮಾಡ್ರ ಮೇಲೆ
ನಮ್ಮ ಮನೆಯವ್ರು ಸ್ವಲ್ಪ ಈಗ ಸುಖ
ಹೌದು.
ಅಲ್ದ ಹಾಯ್ ಓಶಿ ಕಟ್ಟುದಿಲ್ಲ ಅಂಬ್ರೀಗ
ಸ್ವಲ್ಪ ಅಡ್ಡಿಲ್ಲ ಈಗ ಮಕ್ಕಳು ಎಲ್ಲ ಈಗ ಸ್ವಲ್ಪ ಕೆಲಸ ಮಾಡ್ತವ
ಯಾ ಓಸಿ ಪ್ಯಾಟಿ 3 ದಿವಸ ಒಂದ್ಸತಿ ಮಾತ್ರ ಹೋಗ್ತಂಬ್ರ.
ಗಂಡು ಓಶಿ ಕಟ್ಟುದಿಲ್ಲ ಅಲ್ಲ ಅಷ್ಟು ದಿವಸದಲ್ಲಿ ತಂದು ಬೆಚ್ಕಂದ 3
ಹಾಕ್ತ
ತಂದು ಬೇಚಾರ ಮತ್ತೆ ಅಂತ
ದಿವಸ. ಹಾ ಹಾಯ್
ಬಂದು ಇಟ್ಕಂತ್ರ
ಕುಡಿದೇ ಇದ್ರೆ ಅದೇ ದಿವಸ ಮಾತ್ರ ಕುಡಿದೇ ಇದ್ರೆ ಅದೇ ದಿನ
ಕುಡಿದೆ
ಹೌದು ಹೇಳೋಕೋತಿಲ್ಲ ಅವು
ಮಾತ್ರ.
ಇನ್ನೆ ಅಂತ ಹೇಳುದೆ ಅಲ್ದಾ?
ಕುಡಿದಿರ್ ಆತವು ಅವು ಕದೇ ಬಲ.
ಅದೇ ಬರ.
ಯಾರು ಮಾತ್ರ ದಾರಿ ಮೇಲೆ ಸಿಕ್ತಂಗೂ ಹೇಳ್ತಾ ಕಂದ ಆಟ ಹಾಕಿದ ಮುಂಚೆ ಆಂಟೋ ಹಂಬಲ
ಹಾ ಆಟ
ಆಟೋ ಹಂಬ್ಲ ಆಟೋ ಹಂಬ್ಲ ಅಂದ ಜನ ಜನ
ಜನ ಹಂಗ ಒಟ್ಟದ.
ಎಂತ ಜನ
ಒಟ್ಟದ್ದು ನಮ್ದೇ ಅಂತ ಇಲ್ಲ, ನಾ ದೇವ್ರೇ ದೇವ್ರೇ ಮಾಡೋದು, ಅದೇ ದೇವ್ರೇ ಮಾಡೋದು, ದೇವ್ರೇ ಮಾಡೋದು, ದೇವ್ರೇ ಮಾಡ.
ಅಯ್ಯೋ, ನಿಂಗ ಹಬ್ಬಕ್ಕೆ ನಾನು ಉಂಬಂಗೆ ಬೋಯ್ ಸರಿ 5 ಗಂಟೆಯೇ 5 ಗಂಟೆ ದೇವ್ರೆ. ನಿಮ್ಮನೆ ಆಟಾರು ನಾನು 25 ದಿವಸ ಚೌತು ಕೂತದ್ದ ಮನೆ ಹೊಡ್ಚಾಪಂಗೆ
ಹಾಂ ಕಣ್ ಅಲ್ದ ಅಲ್ದ
ಚಾಪಂಗ ನಾವು ಬಿಟ್ಟಿತ್ತಪ್ಪ
ಕೌಲ್ ವಾಸನೆ ಅಲ್ಲ ಬಪ್ಪಗ ಆಗ
ಬಕ್ಕ ಆಗ
ಬಕ್ಕಾಗ.
ಆಗ
ದೇವ್ರ ನಮ್ಮ ಮನೆ ಮಾಯಿಗಂತೂ ಮ್ಯಾಳದ್ ಲಾರಿ ಬಪ್ಪತ್ತಿಗೆ ಆಳ್ಕೊಂಡೆ ಬಂದಲ್ಲೇ.
ಆಳ್ಕೊಂಡು ಬಂದಮ್ಮ.
ಹೌದಾ?
ಈಗ ಮ್ಯಾಳ್ದ್ರಲ್ಲಿ ಆಕಳಿಕೆಲ್ಲ ಬಂದ್ರ ಕೂಡ ಅಬ್ರ ತಳ ತೆಗುದಲ್ಲೇ.
ಹಾ
ಓ ಲಾರಿ ಬಂದ್ರ ಗೊತ್ತಿಗೂ ಈ ನಮ್ಮನೆ ಮಾಯನ ಹಿಡೂಕ ಆಗ್ತಂದ್ ಮಾಡಿದ್ಯಾ?
ಅಬ್ರು ಓಯ್, ನಾನು ಟಯರಿಗೆ ಮಂಡಿ ಕೊಟ್ರನ್ ಮಾಡದ್ದು ಆಟ ಬಿದ್ದದ್ದು.
ಬಸ್ ಇದ? ಓಯ್
ಅಯ್ಯೋ ತುಳಸಿ ಕಟ್ಟಿ ಬೋದಾಗ ಒಂದು ಕೋಣದಂದ್ರೆ ಹೆಂಗ್ ಸರ್?
ಹಾಯ್,
ಅವರೇ ಹೇಳ್ಕಣದ ಹರ್ಕೆ ಅಲ್ದದ,
ಅವರೇ ಹೇಳ್ಕಣದ,
ಅವರೇ
ಅವರೇ ಹೇಳ್ಕಣದ ಹರ್ಕಿ.
ಅವರೇ ಹೇಳ್ಕಣದ, ಅವರೇ ಹೇಳ್ಕಣದ.
ಅದರಲ್ಲಿ ನಿನ್ ಗಂಡ ಹುಷಾರಿಲ್ಲದಲ್ಲ ಶಾಂತಿಲ್ಲ ಅವರಿಗೆ.
ನನ್ನ ಗಂಡಿಗಲ್ದೆ ಅವರಿಗೆ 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 ಹುಷಾರಿಲ್ಲ.
ಅವರಿಗೆ ಹುಷಾರಿಲ್ದಿದ್ದಲ್ಲಿ ಹೇಳ್ಕಣದಕ್ಕನ್, ಗಣ್ಣಿಗೆಲ್ಲ ಹುಷಾರಿಲ್ದಿದ್ದ ಹೇಳ್ಕೊಂಡಿರು ಆಗ.
ಆಹಾ ಇದು ಹೇಳ್ಕೊಂಡು ದಾಳಿ
ಅವ್ರಗ ಮಾಯ ಗಣ್ಣಿಗೆ ಅಲ್ಲ, ಇವಳ ಗಣ್ಣಿಗೆ
ಹಾ
ನನಗೆ ಅಣ್ಣಿಗೆ ಅಲ್ದ
ಮಗನಿಗೆ.
ಏ
ಅವ್ರ ಗಣ್ಣಿಗೆ, ಅವ್ರ ಗಣ್ಣಿಗೆ ಏನ ಮೇಲ್ ಸ್ವಾತ್ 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 ಮತ್ತಿಗೆ ಉಳಿದ್ರೆ ಆಟು ಮಾಡಿಸ್ತಿ ಅಂತ ಹೇಳದ್ದಂಬ.
ಹೌದಾ? ಹಾ, ಆಂಟು ಹಂಗೆ ಆಯ್ತಲ್ಲ, ಹಂಗೆ ಆಯ್ತು ಅಲ್ದ? ಅದೇ ದೇವ್ರ ಸತ್ತಿ.
ಅಲ್ಲಿ ದೇವ್ರು ಮಾಡಿಸ್ಕೊಂಡಾಳ, ದೇವ್ರು ಮಾಡಿಸ್ಕೊಂಡಾಳ,
ಹೌದಪ್ಪ.
ಮತ್ತ ಹರಕೆ ಬಿಡ್ತಾಳ?
ಹರಕಿ ಬಿಡ್ತಾಳ,
ಹಾ ಬಿಡು,
ಹಾ
ಮಾಡಿಸ್ಕೊಂಡಾಳ.
ಯಾಸಾರು ಅಂತದೆ.
ಹೌದು,
ಹಾ
ಅಷ್ಟು ಚಂದದ,
ಭಾರಿ ಸಾಬ್
ಅಲ್ಲ
ಅಷ್ಟು ಚಂದ.
ಅಂಟು ಅಂದ್ರ ಅಂಟ.
ಆಗ ಕೂತ್ಕೊಂಡು ನ್ಯಾಗೂ ಮನ್ಸು ಬರ್ಲ.
ಹೌದಪ್ಪ.
ನಾನ
ನಾನು ಬೆಳಕಿನ ಕಾಲಕ್ಕೆ ನಾಲ್ಕು ಕಣ್ಲೆ ದೀಪಕ್ಕಾಯ್ತ ನಾನು ಹಾಕೊಂಡದಲ್ಲ, ದೀಪಕ್ಕಾಯ್ತ ನನ್ನ ಹಿರಿಯ ಮಗಳು ಮೈದಿನಿ ಬಂದಿದ್ದಾಳೆ, ಅವಳ ಹತ್ರ ಒಳ ಕುಕ್ಕಂ ಕೇಳದ್
ಹಾಯ್. ಹಾ ಹಾ, ಅವಳು ಹಾಯ್.
ಅವಳು ಕೂತ್ಕೊಂಡಿದ್ದಾಳು, ಮನ್ಕೊಂಡಿದ್ದಾಳು, ಯಾಕಂಡೆ
ನಾನು ಮಾಡಿಪ್ಪಳಪ್ಪ ನಾನು.
ಹಾ, ದೀಪ ಬೆಳಗಿನ ಗಂಟೆ ಉರ್ದಿತ್ತಲೆ
ಅಯ್ಯೋ ಆ ದೇವರೆಲ್ಲ ಬಪ್ಪತ್ತಿಗಂತೂ ಖುಷಿ ಆದಂದ್ರೆ ಅದು ದೇವ್ರ ಶಕ್ತಿಯ, ದೇವ್ರ ಶಕ್ತಿ.
ಖುಷಿ ಆದ್ದು ಅಲ್ದ? ಅವಳ ಬಾಗಿ ಮನೆದ ಆಟ ಇವಳ ಮನೆ ಆಟ 4-5 ದಿವ್ಸದ ಮೇಲೆ ಬಂದಲೆ ಆದ್ದಲ್ದ.
ಹಾಂ
ಅಲ್ಲಿ ಗಂಟ ಅವಳ ಮನೆ ಆಟ ದಿವಸದ ಮಧ್ಯಾಹ್ನದವರೆಗೂ ಏನು ಬಿಸಿಲು, ಕಾಡಿಕೊಂದು ಕುಟ್ಟಿ ಮಾಡಿ
ಹ್ಞೂ ಹೌದಾ?
ಮಳಿ
ಬಂದು ದಾರು.
ದೇವ್ರ ಪೂಜೆ ಮಾಡಿ ಬಿಟ್ಟದಂಬ್ರಲ್ಲೇ ಹರಕೆ ಸಂತಂದ್ರಂಬ್ರ.
ಹಾಯ್,
ಮ್ಯಾಳದ ಪಿಡ್ಕಿ ಎಲ್ಲ ಬಳಿತೈತಮ್ರ
ಹೌದು.
ಆ ನಮ್ಮನೆ ಅದು ಎಂತ ದೋಳಿ ಏನು ಮಾಡ್ದಾಳೆ?
ನೀರು ಬಂದು ಮಾನ ಮನೆ ಮಳಿ ಮಾತ್ರ.
ಏನು ಏನು
ಏನ್ ಮಾಡಿದಾಳೆ ಯಾರಿಗೂ ಯಾರಿಗೆ ಹೇಳಲಿಲ್ಲ,
ಹಾ
ಹೇಳಿಕೆ ಮಾಡೋದು ಅಲ್ಲ.
ಹೇಳಿಕೆ ಗೀಳಿಕೆ ಅಂತ ಮಾಡ್ಲ.
ಹಾ,
ಅವಳ ಮನೆಗೆ ಪದಾರ್ಥ ಮಾಡೋಕ್ಕಾತಿಲ್ಲ, ಮನೆ ಒಲಿಗೆ ಗೋಲ್ಗಸಿ ಪೆಚ್ಚುದಲ್ಲ ಅಂಥೇಳಿ ಆಚೆಗೆ ಲಕ್ಷ್ಮೀ ಮನೆಗೆ ಹೋಗಿ ಉಣ್ಕ ಬಂದಂಬ ಪದಾರ್ಥ ಮಾಡ್ಕಲ್ಲ.
ಕಾಗದ ಕೊಡೋಕೆಲ್ಲ ಹೋದಲ್ಲ ಹಂಗೆ ಅಂಬ್ರ.
ಏ
ಆ ದೀಪು ಹಿಡುವಳ
ಅವ್ರಿಬ್ರು ಮನೆ ಇಲ್ಲ ಅಂದ್ ಇಲ್ಲ ಅಂಬ್ರ. ಯಾರ ಮನೆಗಾರು ಚಹಾ ಕುಡುದಂಬ್ರ, ಯಾರ ಮನೆಗಾರು ನೀರು ಕುಡುದಂಬ್ರ,
ಕೂಡದಂಬ್ರ ತಿಂದದ್ದಂಬ್ರು
ಹಂಗೆಲ್ಲ ಮಾಡ್ರ ಆತ
ಅದು ಗೌಲ್ ಗಸಿ ಮಾಡ್ತಾರೆ ಮನೆಗೆ ಹಂಗೆ
ಮಾಡಲ್
ಕಂದದ.
ಮಾಡೋಕೆ ಆಗ ಆಗ
ಆಗ ಆಗ ಅಲ್ಲ ದೀಪು ಹಿಡುವಳಲ್ದ ಮನೆ ಹೊತ್ತ ದೀಪ ಹಿಡುವಳಲ್ದ
ಇವಳೇ ಅಲ್ದದ ಚೌಕಿ ದೀಪ ಇಟ್ಕ ಮನೆ ಒಳಗೆ ತಗಬ್ದ ಇವಳೇ ಅಲ್ದ.
ಶಿಸ್ತು ಬೇಕಾ?
ಏ
ಶಿಸ್ತು ಬೇಕು ಅಂದ.
ಒಂದ್ ಎಷ್ಟು ದಿವಸ, ಒಂದ್ ತಿಂಗಳು ಬಿಟ್ರೆ ಸತ್ಯ ಹೋತ್ರ, ಸತ್ತು ಹೋತ್ರ
ಅಲ್ಲಿ ಬಿಟ್ರೆ ಏನ್ ಸತ್ತು ಹತ್ರ ನೀವು
ಏನು ಇಲ್ಲ ಅಂದ್ರೆ ಹಂಗಾರೆ ಏನೂ ಇನ್ನೂ ಇಲ್ಲಿ ಹಂಗಾರೆ, ಏನೂ ಇಲ್ಲಿ ಹಂಗಾರೆ
ಇಲ್ಲಿಯಾ?
ಎಂತದು?
ಅಂತ ಹಂಗಾರ ಒಂದು ದೇವ್ರ ದಿಂಡ ಅಂತ ಕಾಣ. ಈ ದೇವ್ರ ಇಲ್ದಿದ್ ಕಾಣ ಈ ಸಂಜು ಆ ನಮೂನಿ ಒಡ್ರು ಕೊಡೋಕೆ ಅಡಿ ಅಂದ.
ಹಾ,
ನಾನು ಗಾಯ ಬೀಜು ತಕೊಂಡು ಪ್ಯಾಟ್ರಿಗೆ ಹೊತ್ತಂದ, ಸೆಡ್ಲರ್ಗೆ ಹೋಯ್ತಲೆ,
ಮರುವೆ ಹೋಯ್ತಲ್ಲ, ಮರುವೆ
ಮಾರ ಹೋಯ್ತಲ್ಲ.
ಮರವೇ ಹೋಯ್ತಲೆ.
ಅವನಿಗೆ ಎರ್ಗುದ ಏನೋ ದೇವ್ರ ಒಂಚೂರು ಮಾಪಿ ಕೊಟ್ಟ ತೋರ್ಸರ್ದ ಅವನಿಗೆ.
ಅವನಿಗೆ ಕೂದ ಮಾಪಿ ಅಲ್ಲ, ನೀವು ಕಾಣಿಸ್ಕೊಂಡೇಳಿ
ಶೆಡ್ಲಿಗೆ ತೋರ್ಲ, ಶೆಡ್ಲಿಗೆ ಅವನಿತೆ ತೋರ್ಲ ಸಣ್ಣ ಜೀವ ಅಲ್ದ.
ಹಾ, ಸಣ್ಣ
ತೋರ್ಲ ಅಲ್ಲ ಕಾಣ್ಕಲ್ಲ ಆಗಳಿಕೆಲ್ಲ 6-3 ವರ್ಷ
ತೋರ್ಲೆ.
ಹಾ
ಈಗ ಕಂಡು ಗತಿಗೆ
ಹೌದು,
ಕಂಡು ಗತಿಗೆ ಅದು.
ಅದೆಲ್ಲ ಕಾಂಬರ.
ಇವತ್ತು ಮಾಡ್ರೆ ನಾಳೆಗೆ ಗೊತ್ತಾಗ್ತದೆ.
ಹಾ ಅನ್ಬೇಸ್ಕಲೆ
ಹಾ
ಅನ್ಬೇಸ್ಕ.
ಅನ್ಬೇಸ್ಕಲೆ.
ಅನ್ಬಯಸ್ಕಲ್ಲ ಕಾಂಬರ್ ಯಾರು ಅದಕ್ಕೆ
ಹಾ
ಆಗಳಿಕೆ ನಾವು ಮಾಡಿದ ನಮ್ಮ ಮೊಮ್ಮಕ್ಕಳಿಗೆಲ್ಲ ಬರ್ತೀವಿ ಕಾಂಬ್ರ.
ಉಳಸದ್ದೆ ಮಕ್ಕಳೇ ಸಿಕ್ಕುದಮ್ಮ ಈಗ ಹಂಗಲ್ಲ,
ಈಗ ಹಂಗಲ್ಲ,
ಇದೇ ಒಳ್ಳೇದು, ಇದೇ ಒಳ್ಳೇದು.
ಇದೇ ಒಳ್ಳೇದು.
ಮಾಡ್ಕೊಂಡು ತಿನ್ಕ
ನಾವು ಮಾಡಿದ್ ನಮ್ಗೆ.
ತಿಂದು ಮಾಡಿ ನಾಳೆ ತಿನ್ಕ ಹಾಕಿ ನಾನು
ಮತ್ತೆ ಆಡ್ದಾರ ಪಾಪ ಆಡ್ದಾರ ಬಾಯಂಗ ನಂಗೆ.
ತಿನ್ಕ ಹೋಯ್ ಹಂಗಾರಷ್ಟೇ. ನಮ್ಗೆ ಯಾಕೆ, ನಮ್ಗೆ ಯಾಕೆ ಅಲ್ಲ ಕ್ಯಾನಿಗೆಂಡಿ ಹಿಟ್ಟು ಈಗ ಒಂದು ಕ್ಯಾನಿಗೆಂಡಿನ ಹಾಕ್ತೆ ಕಿತ್ಕೊ ಹಬ್ಬಾಡ್ದೆ
ನನಗೆ ಯಾಕೆ
ಬೋಯ್ ಸರಿ ಮಾಡ್ರಿ ಸಯ್ಯ.
ಮಾಡ
ಅಲ್ಲಿ ಬೈಸರಿ ಮಾಡಿದಾರೋ ಅದಕ್ಕೆ ಆಂಟಿ ಸೊಪ್ಪು ಹಾಕಿ ಬೇಯಿಸಿ ಅದನ್ನೇ ಬಾಯಿ ಗಿಂಡುದಿಲ್ಲ ಅಲ್ದಿರ ಫಾದರ್ಸ್ ನಾನು ಮಾಯ ಮಾಡ್ತಾರೆ.
ಎಲ್ಲಿಯ
ಅಷ್ಟಪ್ಪ ಮಾಡ್ದೆ ಅಲ್ಲ, ಯಾರು ತಿನ್ಬಾರ ಇದ್ರ, ಯಾರು ತಿನ್ಬಾರಿಲ್ಲ.
ಅದೆಲ್ಲ ಯಾರು ತಿನ್ಕ ಆತಿಲ್ಲ ಅದೆಲ್ಲ ಯಾರು ಸರಿ
ಯಾರಿದ್ರು ಒಂದು ತಿಮ್ಕ ಆಯ್ದಿರು ಒಂದು ಅಕ್ಕಿ ಚೀಲಕ್ಕೆ ಬಳಸಬೇಡ್ದ, ಅಕ್ಕಿ ಚೀಲಕ್ಕೆ ಒಂದು ಧೂಪ ಹಾಕಿ ಅಕ್ಕಿ ಚೀಲ ಮುಂಚು ತಿನ್ಲ, ಇನ್ನೀಗ ತಿಂತಿಲ್ಲ.
ಓಕೆ ಚಿಲ್ಲ ತಿಂತ ಈಗ ಸುಮ್ಮನೆ ಹಾಕೋ ನೀನು.
ತಿಂಬರ್ ನಾವರು ಮಾಡೋದಕ್ಕೊಂದು ಕ್ರಮ ಒಂದಿಲ್ಲ.
ಕಾಲೆಲ್ಲ ನೊಂಜಾಯ್ ಮಾಡ್ತೀಗ ವರ್ಲಿ ತಿಂದ ಹೇ
ತುಪ್ಪರು ಹೊಟ್ಟೆ ಬಿದ್ದಿತ್ತ
ಕಾಲ್ ನಂಜಾರ ಕಲ್ ತುಂಬಿ ಮೆಟ್ಟಲ್ಲ ಅರಿಕಲ್ ಮೇಲೆ ಹೋಯಿ ಲಘು ಹತ್ತಂಚ
ಅದೇ ಎಂತ ಮೆಟ್ರೋ ಅದೆಲ್ಲ ತಾಗುದಿಲ್ಲ ಈಗ,
ತಾಗುದಿಲ್ಲ.
ಹೌದಾ?
ತಾಗುದಿಲ್ಲ ಅದೆಲ್ಲ.
ಆ ಡಾಕ್ಟರ್ ಕೊಟ್ಟ ಮದ್ದೆ ತಾಗುದಿಲ್ಲ.
ಅದೇ ದೈದ ಮನೆ ಕಲ್ಲಿಗೆ ಹಚ್ಚಿದ ಅತ್ತ ಎಂತ ಕೊಡುದು ಹೇಳಿದ್ರೆ ಮಾತ್ರ ಗೊತ್ತಾಗ್ದಲ್ಲ ಅವರಿಗೆ ಎಂತ ಹೇಳಿತ ಹೇಳಿದ್ರೆ ಗೊತ್ತಾಗ್ದಲ್ಲ ಕಾಂತ್ರಲ್ಲ.
ಡಾಕ್ಟ್ರಲ್ಲಿ ಅಂತ ಕೊಡುದೇ ಅದ ಅಲ್ದಾ? ಅದೆಲ್ಲ ಬೆಚ್ಚಿ ಕಾಣ್ತಿರಲ್ಲ ಎಂತ ಎಂತದ
ನೊಂಜಿಗೆಲ್ಲ ಅದು ಬೆಚ್ಚಿಕೊಂಡ್ರೆ ಗೊತ್ತೇನ?
ಅದೇ ಅಪ್ಪ ಸುಮ್ಮನೆ ಹಾಕೋನಿ
ಅದಿಲ್ಲ. ನಂಜು ಬೆಚ್ಚ
ನೊಂಜಿಗೆಲ್ಲ ಬೆಚ್ಚ ಗೊತ್ತಿಲ್ಲ.
ಗೊತ್ತಿಲ್ಲ.
ನಂಜು ಮಿಕ್ಕಳಿಸೋದಲ್ಲ ಅಂತ ಯಾಂತದು
ದನ ಕರು ಹಾಕ್ರೆ ಕಾಸು ಮೆಟ್ಟ ಕಾಸು ಮೆಟ್ರು ಹಾಕ್ತ ಹಾ
ಯಾರ ಮನೆಗಳು ಜನ ಬರ್ಬೇಕು
ಕಾಸುವ ಇನ್ನು ಯಾರ ಮನೆಗೆ ಕರುವೆ ಕಿತ್ತ ಕಣ್ಕ ಹೋಯ್ತೇನೆ.
ಕೇಳ್ಕೊ ಹೋಯ್ಕಪ್ಪ.
ಅದೇ ಅಪ್ಪ ಅಲ್ಲ ಆಗಳ ಕಲು ಅದೇ ಮಾಡುದಲ್ಲ ಅದ್ರ ಮಾಡ್ರ ಹಾಕ್ತ
ಹಾಂ ಅದು ಆಗಳಿನ ಕಾಲು ಆಯ್ತಲ್ಲ, ಹಿಂದಿನ ಕಾಲು
ಕಸ ಮೆಟ್ಟಕ್ಕೆ ಈಗ
ತಾಗುದಿಲ್ಲ ಈಗ.
ಅಲ್ಲ ಒಂಡರ್ ಕಾಮಲು ಅಲ್ಲ.
ಅರವಾಸಿ ಸೊಗಣಿ ಮೆಟ್ಟಿ ನೊಂಜ್ ತಿಂದಾರ.
ಅದೇ
ಅವಣಿ ಅಂದ್ರೆ ಅವು ಬಾಯಿ ಕಿಚ್ಚಿಡು ಕೆಳ ಕಾಟ್ ಮಟಲ್ ತಿನ್ಕ ಉಳುದ ಈ ಹಾಳಿ
ತಿನ್ಕ
ಓ
ಅವಲ್ಲ.
ಉಳ್ದ ಹಾಳೆ ಅವ
ಅದಲ್ಲ, ಬೂಸದ
ಹಾಂ
ಸಾರುವ
ಬೂಸ ಕಾಲದ.
ಸಾರ ಸಾರು ಬೂಸ ತಿಂದ.
ಹಾಂ ಅದು ಮೇಟಿ.
ಅಲ್ಲ ನಮ್ಮನೆ ಆ ಬೂಸ ನನ್ ಸ್ವಲ್ಪ ಹಾಕ್ದ್ರ ಬುಡುವೆ ಕೊಳಚಿ ಹಾಕ್ದನ.
ಕರಳು ಗಂಟೆಯಲ್ಲಿ ಅಂತ ತಿಂತು.
ಅದು ಯಾವ ನಮ್ಮನೆ ಸಾರು ಹಾಕ ಅದ ನೀ ಹೊಟ್ಟಿ ಏನಕ್ಕ ಹಂಗಾರೆ ಇಸುವೆ ನಮಗ ಹಾಲು ಎಳ್ದ್ರೆ ಸೈಯಂದಳಿ ತುಂಬುದಷ್ಟೇ.
ಹೌದಾ? ಇಸುವೆ ಅದು ಇಸುವೆ. ಉರಿ ಹಾಕುದಂದ್ರೆ
ಅದೇ ಎಂತೂ ಹಾಕ್ತ್ರ
ಎಂತದ
ಉರಿ ಹಾಕುದಂದ್ರೆ
ಕಾಣ್ಬೇಕಾರೆ ಒಂದ್ ಚೀಲ ಬೂಸ ತಂದ ನಿನ್ಗೆ ಅದ್ದಿತ್ತು ಚೊಲ್ಲು ಹ್ಯಾಂಗ್ ಬದತ್ತು ಬೈತ
ಒಳ್ಳೇದು.
ಅದೇ ಸಾರು ಚಲ್ದಂಗ ಹತ್ತ.
ಮೇಲೆ ಎತ್ಕೊಂಡ ದಾನಿನ್ ಹೊಟ್ಟಿ ಅಂತ ಹಾಕ್ತ
ಅದೇ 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 ಹೇಳೋದು. ಅದೇ ಈಗ ಮೂರ್ ಕರು ಮುಂದೆ ಹಾಕುದಿಲ್ಲ ಹಾಕುದಿಲ್ಲ.
ಹಾಕುದಿಲ್ಲಪ್ಪ.
ಮತ್ ಕಾಣ ಬೆಳಿಗ್ಗೆ ಕರ್ದ ಹಾಲು 10 ಗಂಟೆ ಅಪ್ರೋಳು ಒಡ್ದಾಯ ಆಯ್ತು.
ಹೊಡ್ದಾಯ್ತು.
ಒಡ್ದ ಆಯತ್ತ
ಹೊಡುದು ಹ್ಯಾಂಗ ಇದಕ್ಕೆ ಇದೆಲ್ಲ
ಕರು ಯಾಕೆ 2 ತಿಂಗಳಂಗೆ ಬತ್ತಿ ಹೋಯ್ತು.
ಬತ್ತಿ ಹೋಯ್ತು.
ಬತ್ತಿ ಹೋಯ್ ಬತ್ತೊಂದು ಗಂಟೆ ಕರಾಳಿಗೆ ಒಂದು ಇಟ್ಟೆ ಕಲ್ ತಾಂಕರಿಲ್ಲ ಕಾಲ ಹುಳು ಆಯ್ತು.
ವರ್ಷಕ್ಕೆ 8 ಕರು ಹಾಕ್ತಪ್ಪ ಈಗ
ಹುಳ
ಹುಳು ಆಯತ್ತು. ಒಂದಲ್ಲ ನಾಲ್ಕು ಮನ್ಸೂರ್ ಯಾರ ಊರ್ದ ಅನ್ವಿ ಅಡ್ಡಿಲ್ಲ, ಊರ್ದ ಅನ್ವಿ ಅಡ್ಡಿಲ್ಲ.
ಎಂತ ದನ ಇದೆ ಅಷ್ಟು ಸುಗ್ಗಿ ಆಗಿ ಹೋದ ಗಂಟೆ ಕರಾಳ್ ಪೂರ.
ನಾ ಕೊಟ್ಟಾಕ್ತಿ ಅದಕ್ಕೆ ನಾ ಕೊಟ್ಟಾಕ್ತಿ
ನಾವು ನಂಗೆ ಒಂದು ಯಾರು ಇದ್ರೆ ಗಿರಕಿದ್ರೆ ಹೇಳ, ನಾನು ಕೊಡ್ತೀಯ
ಯಾರಿಗೆ ಹೇಳೋದು?
ನೀನು ಕೊಡ್ತೀಯಾ?
ಅಂತ.
ಗಂಟಿ ಕರ ಸಾಕೋರ್ ಯಾರು ಇಲ್ಲ.
ನಂಗಾತಿಲ್ಲ ಎಲ್ಲಿತ್ತು ಹಾತ್ ಕಾಲದ ಒಂದು ಇಲ್ಲ.
ನಾನೀಗ ಎಲ್ಲ ಕೊಟ್ಟು ಬರೀ ಒಂದು ಕೊಡ್ಸಿನ ಸಾಕಣದೆ ಅಂತಕ್ ಮತ್ತೆ ಒಟ್ಟು ಗೊಬ್ಬರ ಬೇಕ ಹೊನೆ ಕಚ್ಚೆಲ್ಲ ಬಿಸಾಡುದ ಅಂದಳಿ.
ಅದೇ ಕಾರು ಕಾತಿಲ್ಲ, ಕಾರು ಕಾತಿಲ್ಲ.
ನಾವು ಈ ಕಾಲ ಗೊಬ್ಬರ ಹಾಕ್ಲ ಗದಿ, ಗೊಬ್ಬರ ಹಾಕ್ಲೆ.
ಹಾಂ ಬೇಡ ಗೊಬ್ಬರ ಹಾಕ್ದಿರ ತಾ ಫಸ್ಟ್ ಕಣ ಗೊಬ್ಬರ ಹಾಕುದಂತೆ ನನಗೆ ಸಿಟ್ಟು ಬಾಪ.
ಆ ನೀರು ಗೊಬ್ಬರ ಬರುದು ಯಾರ?
ನಾನು ಅದನ್ನು ಹಾಕುದು ಕೈ ಮಾಡಿದೆ ಯಾಕೆ? ನಾನೀಗ ಒಂದು ಸಾರು ಚೊಲ್ಕರಿಲ್ಲ. ಸಾಯಂಕಾಲ ಸಾಯಂಕಾಲ ಬಂದ ಸಂಜೆ ಅದಕ್ಕೆಲ್ಲ ಹಾರಿ ತುಂಬ್ರಲ್ಲಿ ಎಡ್ದ ನೀರು ಪೂರ
ನೀರ್ ಬಿಡುದು, ನೀರ್
ನೀರು ಕಡ್ಕಂಡ.
ಅವ್ನಿಗೆ ಗೆದ್ದಿ ಕೊಡ್ಕಂಡ.
ಕಡ್ಕಂಡ
ಹಾಂ ಅಲ್ದ್ರ ಭಾಸ್ಕರ ಮಾಡುದು ಹಾಗೆ
ಹಾಗೆ.
ಅದೇ ಮೊನ್ನೆ ನಿನ್ಗೆ ಎದ್ದಂಗೆ ಹೊಯ್ಡ್ತಿದ್ದವ
ಹಾ
ಹಣ ಮಾಡ್ತೇನೆ ನನಗೆ.
ಕೆಂತ ಕೇಂದ್ರ ಹೊಗಿ ಮೀನ್ ಎದಿ ಹಿಡಿತಾನ. ಹಾ ಕೊಯ್ಡುದ ನೀರ್ನ
ನೀರು ಹಾ ಕೈ ಹಿಡ್ದು
ಇನ್ನೊಂದ್ಸಲ ಈಗ ನಾನು
ಕೊಯ್ಡಿ ಬಿಡುದು ವಾಗಿ
ನೀರ್ ಕಡ್ ಕೆಳ ಬಿಡುದು.
ಈಗ ಕಣಿಗ
ಮೀನ್ ಎದಿತಂತ.
ಹೋಗಿ ಮೂಳೆ ಒಂದು ಹಾ
ನಾನು ಮನೆಗೆ ಹೊಸ್ಲೇ ಇದ್ರ ಕುಕ್ಕ ಹೇಳ್ತನಲ್ಲ, ಇನ್ನೊಂದ್ಸಲ ನಾನು ಹಿಂಗೆ ಇಷ್ಟು ಕಂಡು ಕಣ್ಸಾಕೈತಿ, ಇನ್ನೊಂದ್ಸಲ ಅವ ಹಾಗೆ ಮಾಡೋದು ಹೋದಾರ ನಾ ದೇವ್ರ ಸುದ್ದಿ ಹೇಳ್ತೀನಿ.
ದೇವ್ರ ಹಾಕ
ಅಲ್ಲ ಮರ, ನಾಕೆ ಅಂದ ಈ ಇಲ್ಲೆಲ್ಲ ಈ ಅಡ್ಕಿ ಸಸಿ ಎಲ್ಲ ಕೊಡ್ತಾರಲ್ಲ, ಹಾಗೆ ನಮ್ಮ ಅಗಿ ಹಾಕಿ ಕೊಟ್ರೆ ಜರಿ ಕೊಟ್ಟಿ ಹಾಗೆ ಹಾಕಿ.
ಹೌದಾ?
ಗೆದ್ದೆ ಬೆಚ್ಚ ರಾತಿಲ್ಲಿ.
ಅಂತ ಒಂದೊಂದು ಕೊಟ್ಟಿಗೆ ಒಂದೊಂದು ಹಾಕಿ ಹಾಕಿಯಾ?
ಒಂದೊಂದು ಎರಡು ನಾಲ್ಕು ನಾಲ್ಕು ಬೀಜ ಹಾಕಿ ಬೆಳೆಸಿ ಕೊಟ್ರೆ.
ಮರು ಅತ್ತೇನಾಗಿ
ಆದ್ರೂ ಸೊಸೈಟಿ ಬಾಳೆಗೆಲ್ಲ ಒಂದು ಅಗಿ ಮಾಡಿ ಕೊಟ್ಟಿಲ್ಲ.
ಅಗಿ ಮಾಡಿ ಕೊಟ್ಟಿದ್ರೆ ಆತಿಲ್ಲ ಈತ?
ಆತಿಲ್ಲ.
ಅದು ಕೊಟ್ಟರು ಮನ್ಸರು ಊನ ಹೇಳುದ್ ಬಿಟ್ರ, ಅಯ್ಯೋ ನಂಗದು ಎಂಪೋರೆ ಬೇಕಿತ್ತು, ನಂಗೆ ಜಯ ಬೇಕಿದ್ದಿತ್ತು, ಅವಳಿಗೆ ಕೊಟ್ಟದ್ ಗಾನ ಅದು ನಂಗೆ ಕೊಟ್ಟದ್ದು ಹಾಳು.
ಎಂತ ಆದ್ರೂ ನಮ್ಗೂ ಹೊಟ್ಟಿಗೆಲ್ಲ ಕರಳು ಗಂಟೆಗಾರು ಹುಲ್ಲ ಆಯ್ತು ಬೇಕಲ್ಲ ಮಾರತ್ತೆ.
ಹುಲ್ಲಾಯ್ಕಲ್ಲ. ಸರ್ತಿ ಒಂದ್ ಸೂಡಿ ಹುಲ್ ಸಿಕ್ಕಲ್ಲ.
ಒಂದು ಸುಡಿ ಸಿಕ್ಕಿತ?
ಇಲ್ಲ ಬತ್ತು ಮನಿ ಬಾಲಿ ಬಂದು ಹೆಚ್ಚು.
ಈ ಸಲ ನಟ್ಟದ್ ಬಿಡು, ಒಂದು ಇಲ್ಲ ಕಣ.
ಅಡಿಂದ ಅಡಿಗೆ ಕೊಳವಾಯ್ತಾ ಎಂತ ಕಿಚ್ಚಿಡುದು ಮಾರತ್ಯ?
ಯಾರು ಪೂರ ಕೊಳ್ತು ಹೋಯ್ತು.
ಯಾತದು?
ಬಾನ್ ಹೊಟ್ಟಿ ಹಾಪಕ್ ಮಾಳಿ ಈ ಸಲ.
ಮಳಿ ಸೊಂದೆ ಇಲ್ಲ.
ಸೊಂದ ಸೆರ್ಗಿಲ್ಲ.
ಬರ್ಲಿ ಬರ್ಲಿ.
ಅಲ್ಲ ಬರ್ಲಿ ನಂಗೇನು ಸುಮ್ಮನೆ ಮಾನ್ಸರ್ ಮಾಡುದು ಹೆಚ್ಚಾಯ್ತು.
ಬರ್ಲಿ ಬರ್ಲಿ, ನಮ್ಗೇನು ಊರಿಗೆ ಬಂದದ ಬಿಡ್ಲುದಿಲ್ಲ.
ಮಚ್ಚಿ ಹೊಯ್ಕಂತೀನಿ ನಾವು ಒಂದ್ಸಲ ಮಚ್ಚಿ ಹೊಯ್ಕೋರು ಮಚ್ಚಿ ಹೊಯ್ಕ.
ಮಾಡೋದು ಹೆಚ್ಚಾಯ್ತ, ಮನಸ್ಸಿಂದ ಮನ್ಸನ್ ಹೆಚ್ಚಾಯ್ತ. ಮುಚ್ಚಿ ಹೊಯ್ಕಲ್ಲ ನಾನು ಮುಚ್ಚಿಯೇ ಹೊಯ್ಕಲ್ಲ.
ಹಾಂ
ಒಂದೊಂದು ಮನ್ಸರು ಮಾಡ್ತಾರೆ, ಒಂದು ಆಡಂಬ್ರ ಅಂದ್ರೆ ಹೋದ್ರೆ ಸಹಿಯ ದುಡ್ಡಿಪ್ಪದೆ.
ಸೈತ ಹೇಳಕ್ ನಮ್ಗೆ ಅಂತಕ್ಕೆ ನಮ್ ಕೇಳಿಲ್ಲ, ನಾವು ಹೇಳತ್ತಂದ್ರೆ ಹೇಳ ನಮ್ಗೆ
ಅಲ್ಲಿ ಹೇಳೋಕಾಗ ನಮ್ಗೆ ಅಂತಕ್ಕೆ ನಾವೊಂದು ಯಾರ ಸುದ್ದಿ ನಮ್ಗೆ ಅಂತ ಸುಮ್ಮನೆ
ನಮ್ಮ ಸಂಘ ಸಾಲು ತೀರಿ ಸಾಕಾಯ್ತು.
ಅಂತಕ್ಕೆ ಸಾಕಾಗೈತೆ. ಸಾಲು ತೀರುದು ತಿಂದು ಹೋತಿಲ್ಲ, ಮುಂದೆ ಬತ್ತಿಲ್ಲ
ಅದು ಎಷ್ಟೇ ಕೊಟ್ಟರು ತೀರುದು ಅಂದ ಇಲ್ಲ ಮರತ್ತೆ ಅಂತ.
ಗೊತ್ತಿಲ್ಲ.
ಅಕ್ಕನ ಅದು ಎಂತ ಜನತ ನಾಂಗಲ್ಲ.
ನಂದೊಂದು ಹೆಣ್ಣಿನ ಸಾರ ಒಂದು ಸೊಸೈಟಿ ಬೆಚ್ಚತಿ ಮಾರತ್ತೆ.
ಈ ನಮಗೊಂದು ಸೋಲ್ ಅಂದ್ರೆ ಹೇಳ, ಈ ಮಾಯಿಗೆ ಮಾತ್ರ ಇತ್ತೇ ಇಲ್ಲ.
ಹ ಹ
ಮೊನ್ನೆ ಅದೊಂಚೂರು ಉಪ್ಸ ಶುರು ಆಯ್ತು, ತೊಂಡಿಗೆಲ್ಲ ಆಯ್ತು, ಅಲ್ಲಿ ಡಾಕ್ಟ್ರ್ ಬುಡಕ್ಕೆ ಹೋಯ್ತು.
ಹ
4-5 ಜಾತಿಯೋ 4 ಜಾತಿಯೋ ಮಾತ್ರೆ ಕೊಟ್ಟರು ಬೇರೆ ಬೇರೆ. ಅವ್ರು ಹೇಳ್ದೆ ಅಂತ ಹೊತ್ತಿ 4 ಮಾತ್ರೆ ತಕಣಿ ಅಂದಳಿ, ಬೇರೆ ಬೇರೆ ಜಾತಿದ್ 4 ತಕೊಂಡ್ ಕೇಳೋದು.
ಹ ಹ
ಈ ಹೆಂಗಸ ಅದನ್ನು ನಾನು ಒಂದೇ ಜಾತಿದ್ 4 ಒಟ್ಟೊಟ್ಟಿ ಬಾಯಿ ಹಾಕೋಣದು ತಾನೇ ಅಲ್ಲ ಅಂದಳಿ, ಒಂದೇ ಜಾತಿ.
ತಿಂಬು ತಾನೇ ಅಲೆ ಅಂದಳಿ ಅದಕ್ಕೆ ಹಂಬ್ಲ ಹಾಕು ಇಲ್ಲಿ ಅವರಿಗೆ.
ಅಯ್ಯೋ ಕಡೆ ಜ್ಯೂಸಂಗ್ ತಾಯಿ ಬಿದ್ದು ನೆಕಂಡು ಹೋಯ್ ಬರೀ ಖರ್ಚ ನಮ್ಗಿತ್ಲೆ.
ನೀ ಅವ್ರಿಗೆ ನಾನು ನಿನ್ನೆ ಮಡಿಕಲ್ ಹೊಯ್ಕೊಂಡ ಇದು ಬೆನ್ನು ಒಂದು ಮಾತ್ರೆ ಕೊಡಿ ಅಂದಲ್ಲಿ ಹೇಳದ್ದೆ.
ಅದಕ್ಕೆ ಮತ್ತಿಷ್ಟು ಮಾತ್ರೆ ಹೊತ್ತದ ಕಡೆಗೆ. ಹ
ಅದು ಹಂಗೆ ಬರ್ತಿಂದ್ರೆ ಏನು ನಿತ್ರಣ ಬೆಗ್ರು ಬಂದ ಒಂದು ಮಗ್ಲು ಹಾಕ್ದಿರಿತ್ತಲ್ಲ ಒಂಚೂರು ಮೊನ್ಕಂಡಿರ
ಎಂತ ಮಾತ್ರೆ
ಹಾಂ ಅಲ್ದಾ
ತಲೆಯೇ ಸುದ್ದಾರ್ ಕಣಂಗ.
ಅದೇ ಆತಿಲ್ಲ ಜೀವದಾಗೆಲ್ಲ ಎಂತ ಇಲ್ಲ,
ಹತ್ತು
ಆತಿಲಿ ಎಂತ ಇಲ್ಲ, ಎಂತ ಇಲ್ಲ.
ನಾವೀಗ ಜೀವದಾಗೆಲ್ಲ ಎಂತ ಇಲ್ಲ, ಹಕ್ಕಿ ಚಿಪ್ಪಡ್ದಾಗೆ ಸಹಿಯ ಎಂತ ಇತ್ತು ನಮ್ ಕೆಲೆಲ್ಲ ಜೀವದಾಗೆ.
ಸಯ್ಯ ಆತಿಲ್ಲ ಸಾಕು ಎಲ್ಲ ತಾತ ಬಾ ಬೈಲ್ ಬದಿ ಗೌಜ್ಕೆ ಅಂತಲೇ
ಯಾರದು?
ಅಲ್ಲ ನಮ್ದು ಈ ಮಾಲತಿ ತಮ್ಮ ರಿಕ್ಷಾ ಹಾಕಿದನಲ್ಲ ಚೀಂಕ್ರನ.
ಎಂತದ. ಹೌದು ಹಾಂ.
ಆಗಂಡಿನ ಹತ್ರ ಬಂದೆ ನಾನು ಮೊಮ್ಮಗಿನ ಶಾಲಿ ಬಿಟ್ಟಿ ಬಾ ಅಂದಲ್ಲಿ ಹೇಳ್ರೆ, ಆಗಂಡ ಮಗಿನ ಶಾಲಿ ಬಿಟ್ಟಿಗೆ ನಮ್ಮ ಮನೆಗೆ ಸೀದಾ ಹೋಗ್ತಾರ. ಅಲ್ಲ ನಾನು ಕಣಿ ಅಂತ ಬಂದ್ಗಡ ಕೇಳ್ರಿ ನೀ ಬಿಟ್ಟಿಗೆ ಬಾ ಅಂದ ಅಂದೇಳಿ ಹೇಳ್ತಿಲ್ಲ. ಅದು ಎಲ್ಲಿ ಅಟ್ಟಿ ಅದು ರಿಕ್ಷಾದ ಹಾಕಣಿ ಅಂತ ಮಾಡ್ತಾನದ.
ಅಲ್ಲ ಹೋದರ್ ಬಂದರೆ ಹೋತ ಕಂದನ ಇದ್ಯಾ ಅಂತ.
ಬಿಟ್ಟಿಗೆ ಬಾ ಅಂದೇಳಿ ಹೇಳ್ದೆ ನಮ್ಮ ಮನೆಗೆ ಹೋಗ್ದ.
ಅಲ್ಲ ನೀನು ಬಿಟ್ಟಿಗೆ ಶಾಲೆ ಬಿಟ್ಟಿಕ್ಕೆ
ಶಾಲಿ ಬಿಟ್ಟಿಗೆ ಬಾ ಅಂದ್ರೆ ನಮ್ಮನೆಗೆ ಒಪ್ ಕೇಳದ್ದಲ್ಲ, ಗಂಡಿನ ಬಿಟ್ಟಿಗೆ ಹೋಗದು ಎತ್ಕೊಂಡು ಹೋಗಂದೇಳಿ ಹೇಳೋದು.
ಬಿಟ್ಟಿಗೆ ಎತ್ತ ಹಾಳ್ಬಡ್ಕೊ ಹಾಪ್ನಲ್ಲ
ಅದು ಮತ್ತೆ ಪುನಃ ಬಂದ್ ಕೈ ಅಂತ ಬಂದ್ ಕಡೆ ಕೇಳಿ ನಿಮ್ ಬಿಟ್ಟಿಗೆ ಬಾ ಅಂತ ಹೇಳಿ ಅಂದೇಳಿ ಹೇಳ್ತ ಮರತೆ.
ನೀ ಅದ್ಯಪ್ಪ ಅಯ್ಯಯ್ಯೋ.
ಹಾಗಣ ರಿಕ್ಷಾ ಹತ್ತುದ ಇನ್ನ ಅದು ಎಲ್ಲಿ ತಗೊಂಡು ಬಿಟ್ಟಿಗೆ ಬಂದ್ರು ಬಂತಾತೆ.
ಅಯ್ಯಯ್ಯೋ ಪೂರ ಹೆಡ್ದುಮ್ನವ, ಬರೀ ಹೆಡ್ದುಮ
ಅಲ್ಲ ಹೆಂಗ್ಸರ್ ಮಕ್ಕಳೆಲ್ಲ ಹಾಕಿದ್ರಿ ಕೇಸ ಈಗಿನ ಜನಕ್ಕೆಲ್ಲ
ಮತ್ತೆ ಅಂತೆ
ಹೆಡ್ದುಮ
ಅಡ್ದು
ಅದು ಮೈ ಮಾಲತಿಗಿಂತ ಎಟ್ಟೆ ಅದೇ.
ಎಟ್ಟೆ. ಏ ಇವಳು ಯಾರ ಮನೆ ನಟ್ಟಿ ಎಲ್ಲ ಬರ್ತಿ ಅಂತಿದ್ದಲ್ಲ ಬ್ರಪ್ಪ ಮನೆ ಮಾರತಿ.
ವಾದ ವಾದಲ್ಲವ್ರಿಗೆ ಹಾಡ್ತಾ ಐಕಮ್ಮ. ಬರ್ತಿ ಅಂದಳಮ್ರ ನಟ್ಟಿ
ಹಂಗಲ್ಲ ಸಯ್ಯ ನಾನಟ್ಟಿ ಗೊತ್ತಿಲ್ಲ, ನಾ ಕೊಯ್ಲಿಗೆ ಗೊತ್ತಿಲ್ಲ ಸಿದ್ದು ಈ ಸಲ
ನಂಗೆ ಗೊತ್ತಿಲ್ಲ, ನಂಗೂ
ಕೊಯ್ಲಿ ಎಲ್ಲಿ ಜರ್ದಿತ್ತಿ ಎಲ್ಲ ಮಿಷನ್ ಬತ್ತ ವಾದ ಕಾಲ್ವೇ ಕೊಯ್ಲಿರ್ಲ
ನನ್ ಕೇಳಿ ನಟ್ಟಿ ಮಾಡಿ. ಅಲ್ಲ ಅದೇ ಅಲ್ಲ ಒಂದು ಕೈ ಊರ್ತಿ ಅಂದ್ರೆ ಒಂದು ನಟ್ಟಿ ನಮ್ಗೆ ಹೇಳಲ್ಲ ಈ ಸಲ ಯಾರು
ಎಲ್ಲ ಮಿಷನ್ ನಟ್ಟಿ
ಯಾರು ಹೇಳ ಯಾರು
ಎಲ್ಲ ಮಿಸನ್ ನಟ್ಟಿ ನಮ್ದು ನಾ ಸರಿ ನಟ್ಕೊಂಡಾರ
ನಮ್ಮ ಮೂರು ಜನತೆ ಸೈ.
ಈಗ ಅವರ ಮುಖ್ಯ ಮನೆಯಲ್ಲಿ ಬಂದ್ಕ ಹ್ಯಾಂಗ ಅಂತಾಳ, ನಾನು ಆಕೇರಿ ಅಗೇನ್ ಮಾಡ್ತಾಳಂಬ್ರ.
ಹೆಂಗಂತಾಳೆ ಚಿರಿಯರಿಗೆ ಮೀರಿದಿತ್ತೆ.
ಅದು ಒಂದಕ್ಕೆ ಮಿಷನ್ ಹೋಯಿಲ್ಲ, ಅದೊಂದಕ್ಕೆ ಮಿಷನ್ ಹೋಯಿಲ್ಲ,
ಹಾಂ
ಹಾಂ ಹಾಂ ಈ ಸಿಕ್ಕಿರ್ಲ ಬತ್ ನಾ ಬತ್ತಿಲ್ಲ,
ಹೊಂಗಿ ಗೆದ್ದಿ ಬಲ್ಯ ಕೈಗೆ ಯಾರು ನೋಡಕ್ ಬೇರೆ ಹೆಂಗಸರು ಕೇಳಲ್ಲ. ಈಗ ಬಂದ್ಕೊಂಡು ಒಂದಳು ಬತ್ರ ಕೇಳ ನೀನು ನಾ ಆತಲ್ಲ
ನನ್ನ ಹತ್ರ ಕೇಳಿ
ನಾನು ಹೊರಗೆ ಸಾತಿಲ್ಲ
ನಿನ್ನ ಹತ್ರ ಕೇಳಿ, ನನ್ನ ಹತ್ರ ಕೇಳಿದಾಳೆ
ನನ್ನ ಹತ್ರ ಕೇಳ್ಕೊ,
ನೋಡ್ತೀರ ಹಾಳು ಮಾಡ್ಕೊ ಹಾಪಳಲ್ಲ ಅವಳ.
ಪದ್ದು ಕೇಳ್ರು ಪದ್ದು ಬರ್ತಿಲ್ಲ ಅಂತ ಹೇಳಿದಲ್ಲ ಅಂತ ಹೇಳಿದ್ದೀನಿ ನಾನು.
ಎಷ್ಟು
ನಾನು ಅಲ್ಲಿ ವಾರಿ
ನನ್ನ ಹತ್ರ ಕೇಳಿ.
ಇಡೀ 30 ಕೊಚ್ಚ ಸ್ವಲ್ಪ ಹತ್ತನ ಪೂರ ಹೋಯ್ತೆ.
ಮಾಡಿಬಿಟ್ಟೆ. ಹೌದೇ ನಡ್ಕಂಡು ನಡ್ದು ಸಾಯಿಲ್ ನಂಗೇನು.
ನಾ ಕೊಯ್ಲಿಗೆ ಈ ಸಲ ಹೋಗ್ತಿಲ್ಲ ಹೇಳು.
ತಂದು ತಿಂದ್ರಯ್ಯ
ತಂದು ತಿಂದ್ರೆ ಸಹಿ ಕೊಡ್ತ್ರಲ್ಲ
ಹ್ಞೂ
ಜ್ವಾಗಳ ಏನು ಬೆಳದ್ದು ಅಷ್ಟ್ರಂಗೆ ಇತ್ತ.
ಬೇಡದ್ದು ನಾವು ಮಾಡಿ ಅಂತ ಮಾಡಿತ್ತೆ.
ಅಷ್ಟೇ ಇತ್ತು. ಹುಲ್ಲಿನ ಉದ್ದೇಶ, ಹುಲ್ಲಿನ
ಹುಲ್ಲಿನ ಉದ್ದೇಶ
ಹುಲ್ಲಿಗೋಸ್ಕರಪ್ಪ.
ಉದ್ದೇಶಪ್ಪ.
ಹುಲ್ಲಿನ ದಾನಿನ ಕೊಟ್ಟಕ್ಕೆ ಆಯ್ತಲ್ಲ, ನಾ ತಿಂತೀನಿ ದಾನಿನ.
ಆಯ್ತಲ್ಲ, ಇನ್ನೆಂತಕ್ಕೆ ಇನ್ನು ನಮ್ಗೆ ಎಂತಕ್ಕೆ
ಅದು ದನಿಗೆ ಕೊಡ್ತಿರೋ ತಕೊಂಬ ದರ ಮಸ್ತ್ ಇತ್ತ ಕೊಟ್ರ
ಮಸ್ತ್ ಇತ್ತ
ಅಲ್ಲ ಜಾನ್ವೇ ಕೊಟ್ಟಾಕ್ರ ನೀವು ಹುಲ್ಲು ಅಂತಕ್ಕೆ?
ದುಡ್ಡು ತಕೊಂಬರ ಇದ್ರೆ ಹುಲ್ನ
ಅಲ್ಲ, ಯಾರಿಗೋ ತಕೊಂಬರಿಗೆ ಹುಲ್ ತಕಂತ್ರ ಒಂದು ಕಾಸು
ಓ ಮನ್ಸರೇ ತಿಂತ್ರಿ?
ಬೇರೆ ಮನೆ ಜನ ಸಾಕೋರ ಸಾಕುದಿಲ್ಲ ಏನು?
ಸೂಡಿಗೆ 6 ರೂಪಾಯಿ ಅಂಬ್ರೆ. ಅದೇ ಕೆಲವರೆಲ್ಲ 1050 60 ದನ ಗಂಟಿನ ಕಟ್ಕ ಸಾಂತ್ರ ಹ್ಯಾಂಗ್ ಮಾಡ್ತ್ರೇನೋ.
ಇವಳು ಒಬ್ಬಳೆ ಸಾಕುದಾ? ಕಟ್ಕೊಂಡಿದ್ರೆ ಅವ್ರಿಗೆ ಬೇಕಾಗ್ತಾರ.
ಗೋಸಾಲೆ ಏನು
ಅಲ್ಲ, ನಾವು ಅನ್ನನ್ ಕಟ್ಕ ಬೈನದೇ ಬಳುದ್ ನಾವು
ಗೋಸಾಲೆ ಅಲ್ಲ, ಅದನ್ನೇ ಒಂದ್ ಕಟ್ಕೊಂಡ್ರಿ ಅಂತ ಕತ್ತನದ.
ಕಟ್ರ ಒಂದ್ ನಾಲ್ಕೈದು ಕಟ್ಕ ಕೆಲಸ ಮಾಡ್ತಿದ್ದವಳು ನಮ್ಗೆ ಅಂತ ಹೇಳು
ಅಲ್ಲ, ಯಾರ ಸುದ್ದಿ ನಮ್ಗೆ ಅಂತ ನೀವು ಸುಮ್ಮನೆ
ನಿಂಗೆ ಅಧಿಕ
ಕಾಂಗ
ಮಾರತ್ತೆ ಅಂತ ಕರಿ.
ಅಲ್ದಿರು, ನಿಂಗೆ ಅಧಿಕ ಎಂತಕ್ಕೆ ಸುಮ್ಮನೆ.
ಊರ ಸುದ್ದಿ ಹೇಳುದು ನಮ್ಗೆ ಅಂತಕ್ಕೆ.
ಎಂತಕ್ಕೆ ನಮ್ಗೆ ಅಂತಕ್ಕೆ ನಮ್ದು ಹೋಗಿಲ್ಲ,
ನಮ್ದು ಹೋಗಿಲ್ಲ ಬಾಯ.
ನಮ್ದೇ ಇಲ್ಲಿ ನಾಯಿ ತಿಂತ.
ನಮ್ದು ಕರ್ಲಕ್ಕಿತ್ತ ಚಿಪ್ಪಡು ಸೊರ ತಂದಂಗೆ
ಇನ್ನೊಬ್ರಿಗೆ ನಾವು ಹೇಳುದು ನಮ್ಮ ಕಣಗಿತ್ತರಿಗೆ ಮಾತು ಅಧಿಕ.
ಹ್ಮ್ ಹಾ, ಅದಕ್ಕಲ್ದೆ ಮತ್ತೆ ಅಂತ
ಮಾತು ಅದಕ್ಕ.
ಆಯ್ತು ಹಬ್ಬ ನಂಗೆಲ್ಲ ಒಂಚೂರು ಇದು ಮಾಡ್ಕ ನಿಮ್ಗೆ ನೀವು ಕೂಕಂಬ್ರಿ.
ಅಪ್ಪ ಹೋದ್ ಮಾಡ್ತೀಯ.
ನಾನೆಲ್ಲ ಮಾಯ್ಕೊಂಡ್ರು ಕಡಿಕೆ ಅಂತಂದ್ರು ಬಾನ್ ಕಂಡ್ರಿ.
ನಮ್ಮನೆ ಮಾಯಿ ಅಂತ ಮೇಲೆ ಹೋಯ್ತು,
ಕಾಳಿ ಸುರೋರು ಹಂಗ ಕಾಳಿ ಬಂದ್ ಬನ್ನಿಯ.
ಮಾಯ ಎತ್ತವ್ರ ನಮ್ಮ ಮಾಯಿ ಇಲ್ಲಪ್ಪ ಮನೆಗೆ ಆಗಲೇ ಎತ್ತವ್ರಪ್ಪ.
ಏನೋ ಗೊತ್ತಿಲ್ಲ. ಅಲ್ಲ, ಇಷ್ಟಪ್ಪ ಕೂಗ್ರು ಬರ್ಲಲ್ಲ, ಗೆದ್ದಿ ಬೈಲಿಗೆ ವಾರ ನಮ್ಮನೆ ಹತ್ರ ವಾರ ಏನೋ ಗೊತ್ತಿಲ್ಲ.
ಕೂಗ್ರು ಬಾಪ್ತಿ ಎಷ್ಟೊತ್ತಿರೋ ಏನೋ ನಂಗೇನು ಗೊತ್ತು ಯಾರಿಗೇನು.
ಹಾ, ನನ್ನ ಮಾಯಿನ ಕಾಮ್ ಕೋರೇನು
ಹೌದೇನು
ನಿಮ್ಮ ಏನು ಹಾಸಿಗೆ ಹಿಡ್ದಿರಾ ಅಲ್ಲ ಮ್ಯಾಕ್ಸಿ ಇದ್ರೇನು ಸಾಯಿಲ್ಲಲ್ಲ ಇದ್ರಲ್ಲಿ.
ಹಸಿಡು ಮೊನ್ನೆ ಬಿದ್ದದಂತ ಹೇಳಣ.
ಇದ್ರದ್ದೇನು ಸಾಯಿಲ್ಲ ಕುಂತದ್ ಘಟ ಮಾಡು ಹೆಂಗ್ಸ ಏನ್ ಜಡ ಕೆಲಸ ಮಾಡ್ದಾರ ಅಲ್ದಾಗಳಿ.
ಅದೇ ಏನು ಜಡ ಇಲ್ಲ. ಒಂದು ತುಂಡಿಟ್ಟು
ಡ್ಯಾನಿ ಗಂಡಿ ತಪ್ಪದಾರ ನಾ ಬತ್ತಿ ಕರಿ.
ಅದೇ
ಬತ್ಯಾ
ಮತ್ತೆ ನಮ್ಮನೆ ಗಂಡಿನ ಹತ್ರ ಹೇಳ್ದೆ
ಬಯ್ಯಪ್ಪತ್ತಿಗಲ್ದ
ಅಲ್ಲ, ನೀ ಹಾರು ತಂದೆ ಇಟ್ಕೊಟ್ರೆ ನಂಗೆ ಆತ್ತ.
ಕಾಂಬ ನಾವು ಹಾರ ಆಯ್ತಲ್ಲ.
ಹಾಂ, ನಿಂಗಲ್ಲಿ ಮಾಯಿ ಚಾಕ್ರಿ ಆಯ್ತಲ್ಲ, ನೀವು ಮಾಯಿ ಕೊಡ್ದಲ್ಲ ಕೂಕನ್ಕಲ್ಲ.
ಇದು ತಾರನ್ ತಂದು ಎಷ್ಟೊತ್ತಿಗೆ ಇನ್ ತಪ್ಪದ ಎಷ್ಟೊತ್ತಿಗೆ ಅದನ್ನ ಬೇಸದ ಎಷ್ಟೊತ್ತಿಗೆ
ಆಯ್ಲಿ ಒಂದು ದಿವಸ ಗಂಟು ಮಾತಾಡ್ತಾರೆ.
ಅದೇ ಒಟ್ಟಿದೆ ಒಟ್ಟಿದಕ್ಕೆ ಶಾಸ್ತ್ರ ಮಾಡ್ರ ಇಲ್ಲಿ ಕೇಮರ್ ಇತ್ರ ಮನೆಗೆ
ಅದೇ ಹೇಳ್ದಂಗ ಮಾಡ್ಕಾಯ್ಕ ಹಿಟ್ಟಾಯ್ಕಲ್ಲ ಅಂದೇಳಿ ಬಿಟ್ರೆ ಮತ್ತೊಂದು ಕಾಯಿಲೆ
ಇದು ಅಲ್ಲಿ ಹಿಡ್ಕೋಗ ಮಾಯಿ ಕೊಡ್ದಾರ ಕೊಡು.
ಬೇಡ ಮಾಯಿ ಬೇಡ, ಮಾಯಿ ಗಂಡ ತಿಂದ್ರೆ ಸಾಲೆ.
ಅದು ಮಣ್ಕಂಡಂಗೆ ಹಿಟ್ಟಾರ ತಿನ್ಕಂಡ.
ಹಾಂ, ನಂಜಕ್.
ಅದೇ ಹೇಳ್ರು ಹೇಳ್ದ ಮಾಯಿ
ಅದೇ
ಹಾಂ,
ಬೇಡ್ಕ ಬಂದು ನಂಗೆ ಬೇಡ ಅಂತೇಳಿ ಹೇಳಿ ಹಂಗಿದ್ದೆ ಮಾಯಿ ಅದ.
ಅದೇ
ಅಯ್ಯಪ್ಪ
ಅಪ್ಪ ಬಾ ನಡೆ
ಅಪ್ಪ
ಪಾಪ ಅಂತ ಹೇಳ್ರೆ
ಬಂದನಾರು
ಬತ್ತೀಯಾರ ಸಿದ್ವಾ.
ಅಕ್ಕ
ಬೆಂಟಕ್ಕಿ ಬೇಡ ಅಂತ ಮನೆಗೆ ಹೌದಾ ಹೇಳ.
ನಾಯಿ ಈಗ ಕಡಿನ ಬಾಗ್ಲಂಗೆ ಐತಿ.
ಒಂದು ತುಂಡಲ್ಲೇ ಉಳಿತಾ. ಅಯ್ಯಪ್ಪ.